ನಿಮ್ಮ ಕಾರ್ಯಕ್ರಮದಿಂದ ನಾನು ಉದ್ಧಾರ ಆಗಿದ್ದೀನಿ, ನನ್ನ ಲೈಫಲ್ಲಿ ನಾನು ಚೆನ್ನಾಗಿದ್ದೀನಿ. ಕುಡಿಯೋದು ಸೇದೋದು ಎಲ್ಲ ಬಿಟ್ಟು ನಾನು ನನ್ನ ಮನೆ, ನಮ್ಮ ಅಪ್ಪ ಅಮ್ಮ, ನನ್ನ ಪ್ರಾಣಿಗಳು ಅಂತ ಬಿಟ್ಟು ನಾನು ಸಂಪಾದನೆ ಮಾಡಿರೋದ್ರ ಇದರಲ್ಲಿ 3 ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದೀನಿ ಗುರುಗಳೇ. 2 ಲಕ್ಷ ರೂಪಾಯಿ ನನ್ನ ಗಾಡಿಗೆ ಅಂತಾನೆ ಡೌನ್ ಪೇಮೆಂಟ್ ಕಟ್ಟಿದ್ದೀನಿ. ಆಮೇಲೆ ಇನ್ನೂ 1 ಲಕ್ಷ ರೂಪಾಯಿ ಆಲ್ಟ್ರೇಷನ್ಗೆ ಅಂತಾನೆ ಮಡಗಿದ್ದೀನಿ. ಅದನ್ನ ಆಲ್ಟ್ರೇಷನ್ ಮಾಡಿ ನಿಮ್ಮ ಆಮೇಲೆ ಇನ್ನೂ ಒಂದು ಹೇಳಕ್ ಬಂದೆ, ಯೋಗೇಶ್ ಅವ್ರದ್ದು ಇವ್ರದ್ದು ಆಶ್ರಮಕ್ಕೆ ನಾನು ಇದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ನಿಮ್ಮ ಆಶ್ರಮಕ್ಕೂ ನಾನು ಏನೋ ಒಂದು ಮಾಡ್ಕೊಡ್ತೀನಿ ಗುರುಗಳೇ, ನನ್ನ ಕೈಯಲ್ಲಾದಷ್ಟು ನಾನು ಮಾಡ್ಕೊಡ್ತೀನಿ.
ಸಂತೋಷ. ಅಯ್ಯೋ, ನಾವು ಯಾವ ವಯಸ್ಸಾದವ್ರನ್ನೂ ಸಾಕ್ತಿಲ್ಲ ಸಾ.
ಹಾಂ, ಕೇಳಿಸ್ತಾ ಇದೆ ಗುರುಗಳೇ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಗುರುಗಳೇ.
ಈ ಮುಂಚೆ ನೀವು ಕರೆ ಮಾಡಿದ್ರಿ ಅಲ್ವಾ?
ಹೌದು ಗುರುಗಳೇ, ಜಸ್ಟ್ ಒಂದು 3 ತಿಂಗಳಿಂದ ಕಾಲ್ ಮಾಡಿದ್ದೆ ಗುರುಗಳೇ. ಒಂದೆರಡೆರಡು ವಿಚಾರ ಮಾತಾಡ್ಬೇಕಷ್ಟೇ.
ತೊಂದರೆ ಇಲ್ಲ ನೀವು.
ಸ್ಟ್ರೋಕ್ ಆಗಿತ್ತು ಒಬ್ಬ ಆಟೋ ಡ್ರೈವರು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾಂ ಗುರುಗಳೇ, ಹಾಂ ಇದ್ದೀನಿ ಗುರುಗಳೇ.
ಅಪ್ಪ ಅಮ್ಮನ ಜೊತೆಲಿ ಇದ್ದೀರಾ?
ಇವತ್ತು ನನ್ನ ಜೀವನದಲ್ಲಿ ನಾನು ಚೆನ್ನಾಗಿದ್ದೀನಿ,
ಒಳ್ಳೇದಾಗಲಿ ಒಳ್ಳೇದಾಗಲಿ, ಭಾಳ ಸಂತೋಷ. ಹೆಂಡತಿ ವಿಚಾರ ಬಿಟ್ಬಿಟ್ರಾ?
ಎಲ್ಲ ಬಿಟ್ಬಿಟ್ಟಿದ್ದೀನಿ ಗುರುಗಳೇ, ನೆಮ್ಮದಿಯಾಗಿದ್ದೀನಿ. ನೀವು ಅವತ್ತು ಹೇಳ್ದಾಗಿಂದ ಕುಡಿಯೋದನ್ನ ಬಿಟ್ಟು, ಈ ಸಿಗರೇಟ್ ಸೇದೋದನ್ನ ಬಿಟ್ಟು, ಎಲ್ಲ ಬಿಟ್ಟು ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿ ಒಂದು ಫೋಲ್ಸ್ ವ್ಯಾಗನ್ ಕಾರ್ ಬುಕ್ ಮಾಡಿದ್ದೀನಿ ಗುರುಗಳೇ.
ಯಾವ ಕಾರು?
ಫೋಲ್ಸ್ ವ್ಯಾಗನ್ ಕಾರು,
ಓ, ಒಳ್ಳೇದು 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 ಒಳ್ಳೇದು.
ಅದು ನನ್ನ ಫೇವ್ರೇಟ್ ಕಾರು ಜೀವನದಲ್ಲಿ. ಅದನ್ನು ತಗೊಬೇಕು ಅಂತ ಒಂದು ಆಸೆ ಇತ್ತು.
ಹ್ಞೂ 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 ಹ್ಞೂ.
ಅದನ್ನು ತಗೊಂಡು ಬುಕ್ ಮಾಡಿದ್ದೀನಿ. 8 ತಿಂಗಳು ಕಾಯ್ಬೇಕಂತೆ ಗುರುಗಳೇ, ಅದಕ್ಕೋಸ್ಕರ
ಓ ಹೋ ಹೋ ಹೋ.
ಅದಕ್ಕೊಂದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ನಾನು ನಿಮ್ಮ ಹತ್ರ ಮಾತಾಡಿರೋಕ್ಕೆ ನೀವು ಹೇಳಿದ ಒಂದು ಒಳ್ಳೆ ಮಾತಿಗೋಸ್ಕರ ನಾನೆಲ್ಲ ಬಿಟ್ಟು ಇವತ್ತು ನನ್ನ ಜೀವನದಲ್ಲಿ ನಾನು ಚೆನ್ನಾಗಿದ್ದೀನಿ
<laughs> ಹಾಗೇನಿಲ್ಲಪ್ಪ, ತಿದ್ದಿಕೊಳ್ಳುವ ದೊಡ್ಡ ಗುಣ ನಿಮ್ಮದು.
ಅನ್ನೋದಕ್ಕೋಸ್ಕರ.
ಭಗವಂತ ಅವತ್ತು ನನ್ನಿಂದ ಎರಡು ಮಾತು ಹೇಳಿಸ್ತಾ ಅಂದ ಮಾತ್ರಕ್ಕೆ ನನ್ನಿಂದ ಅಂತ ಅಲ್ಲ. ನೋಡಿ, ನಿಮಗೆ ಇವತ್ತು ಮತ್ತೆ ಚಿಗುರ್ತಾ ಇದ್ದೀರಾ, ಏನೋ ನಿಮ್ಮದೊಂದು ಕಾರು, ಆ ಕಾರಿನ ಜೊತೆ ಏನೋ ಒಂದು ಹೊಸ ಭಾಗ್ಯ, ಏನೋ ಒಂದು ಹೊಸ ದಾರಿ ಆಗುತ್ತೆ.
ಹೌದು ಹೌದು
ಎಲ್ಲವೂ ಪ್ರಕೃತಿಯೇ ಮರೆಸುತ್ತೆ. ಏನಂದರೆ ಪ್ರತಿ ಮರದಲ್ಲಿ ಎಲೆಗಳು ಮುದುಡಿದಾಗ, ಒಣಗಿದಾಗ, ಕೆಳಗೆ ಬಿದ್ದಾಗ ಆ ಮರ ಒಂದು ಇಡೀ ಜೀವನ ಪೂರ್ತಿ ಬೋರ್ಡ್ ಆಯಿತು, ಇನ್ನು ಮತ್ತೆ ಚಿಗುರೋದೇ ಇಲ್ಲ ಅಂತ ಏನಿಲ್ಲ. ಸ್ವಲ್ಪ ಆ ಋತು ಬರೋವರೆಗೂ ಕಾಯಬೇಕು.
ಹೌದು ಗುರುಗಳೇ, ಹೌದು
ಆದರೆ ಮನುಷ್ಯನಿಗೆ ಮರದಷ್ಟು ತಾಳ್ಮೆ ಇಲ್ಲ.
ಹೌದು ಗುರುಗಳೇ, ಹೌದು ಹೌದು
ಮತ್ತೆ ಚಿಗುರುತ್ತೆ ಅಂತ ಒಂದು ಮರ ಕಾಯುತ್ತೆ, ಆದರೆ ಮನುಷ್ಯ ಕಾಯಲ್ಲ. ಹಾಗಾಗಿ ಅದೇ ಮರಕ್ಕೆ ನೇಣಾಕೊಂಡು ಸತ್ತೋಗ್ಬಿಡ್ತಾನೆ.
ಹೌದು ಗುರುಗಳೇ.
ನಿಮ್ಮ ಬದುಕು ಅಷ್ಟೇ, ಸೊರಗುದ್ರಿ, ಒದ್ದಾಡುದ್ರಿ, ಏನಿದು ನಂಬಿಕೆ ದ್ರೋಹ, ಏನಿದು ಹಿಂಗಾಯಿತು, ಯಾಕೆ ನನಗೆಲ್ಲ ಹಿಂಗೆ ಮಾಡಿದ್ರು, ಯಾಕೆ ನಾನು ಈ ದಡ್ಡತನ ಮಾಡಿಕೊಂಡೆ, ಒದ್ದಾಟ, ಸಂಘರ್ಷ ಎಲ್ಲದರ ನಂತರ ಇವತ್ತು ಯಾಕೋ ಮನಸ್ಸು ಹಗುರಾಗಿದೆ. ಯಾವುದು ಹೆಂಗೆ, ಇದ್ಯಾಕೆ ಹಿಂಗೆ, ಎಲ್ಲವೂ ನಿಧಾನಕ್ಕೆ ತಿಳಿತಾ ಬಂದಿದೆ.
ಈಗೇನೋ ಒಂದು ಹೊಸ್ದಾಗಿ ಶುರು ಮಾಡ್ತಾ ಇದ್ದೀರಾ ಅಥವಾ ಎಲ್ಲದರಿಂದ ಹೊರಗಡೆ ಬಂದು ಸ್ವಲ್ಪ ಬೆಳಕಲ್ಲಿ ನಿಂತಿದ್ದೀರಾ.
ಹೌದು ಗುರುಗಳೇ,
ಮನೆಯೊಳಗಡೆ ಕೊರಗಿ ಹತ್ತು ಕತ್ಲೆ ಮನೆ ಸಾಕಾಗಿ ಹೋಯ್ತು.
ಎಲ್ಲ ಸಾಕಾಗೋಯ್ತು ಜೀವನದಲ್ಲಿ ಗುರುಗಳೇ. ನನ್ನ ಜೀವನದಲ್ಲಿ ಒಂದ್ ಕಡೆ ಇವ್ರು ಕೊಟ್ಟಿದ್ ಕಷ್ಟ, ಒಂದ್ ಕಡೆ ನನ್ನ ಫ್ರೆಂಡ್ಸ್ ಕೊಟ್ಟಿದ್ ಕಷ್ಟ, ಒಂದ್ ಕಡೆ ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದ ಕಷ್ಟನ ಎಲ್ಲ ನೆನ್ಸ್ಕೊಂಡು ಇವತ್ತು ನಾನೆಲ್ಲ ಬಿಟ್ಬಿಟ್ಟು ಒಂದ್ ಕಡೆ ನಮ್ಮ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೊಳ್ತಾ ಇದೀನಿ. ಮನೇಲಿ ವರಮಹಾಲಕ್ಷ್ಮಿ ಹಬ್ಬನೂ ಮಾಡ್ದೋ, ಚೆನ್ನಾಗಿದ್ದೀವಿ ಲೈಫಲ್ಲಿ.
Super super.
ನಮ್ಮ ಅಪ್ಪ ಅಮ್ಮ ಇವತ್ತು ಏನು, ಇವತ್ತು ನನ್ನ ಮನೇನ ನಾನು ಯಾರನ್ನೂ ನಮ್ಮ ಅಪ್ಪ ಅಮ್ಮನ ಫ್ರೀಯಾಗಿ ಇರಬಾರ್ದು ಅಂತ ಬಿಟ್ಬಿಟ್ಟಿದ್ದೀನಿ.
<laughs>
ಇವತ್ತು ಅವ್ರು ಫ್ರೀಯಾಗಿ ಇರಬಾರ್ದು, ಯಾವುದೋ ಎಲ್ಲ ಥರ ಕೆಲಸ ಮಾಡ್ಕೊಂಡು ಇರಬೇಕು ಅಂದ್ಬಿಟ್ಟು ಗಿಣಿ ಮರಿಗಳು, ನಾಯಿ, ಆಮೇಲೆ ಫಿಶ್ಶು, ಎಲ್ಲ ಥರದ್ದು ಐಟಮ್ಗಳೆಲ್ಲ ತಂದಾಕ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಅವ್ರ ಯೋಚನೆಗಳೇ ಕುತ್ಕೊಂಬಾರ್ದು, ಅವ್ರು ಏನು ಯೋಚನೆ, ನನ್ನ ಯೋಚನೆಯಲ್ಲಿ ಯಾರು ಕುತ್ಕೊಂಬಾರ್ದು.
ಓಕೆ ಓಕೆ, ಏನದ್ರಲ್ಲಿ ಒಂದು ಸ್ವಲ್ಪ ಬ್ಯುಸಿ ಮಾಡೋಣ ಅಂತ.
ಎಲ್ಲಾನು ಬ್ಯುಸಿ ಮಾಡಿಬಿಟ್ಟು ಅವ್ರನ್ನ ನೆಮ್ಮದಿಯಾಗಿ ನನ್ನನ್ನ ಯೋಚನೆ ಮಾಡೋದು ಬಿಟ್ಟು ಆ ಪ್ರಾಣಿಗಳನ್ನ ಯೋಚನೆ ಮಾಡಲಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಇರೋ ಬರೋ ಪ್ರಾಣಿಗಳನ್ನೆಲ್ಲ ತಂದಿಟ್ಟಿದ್ದೀನಿ ಮನೇಲಿ.
ಹ್ಞೂ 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 Very good very good very good.
ನನ್ಗೆ ಇಷ್ಟ ಬಂದಿದ್ದ ಪ್ರಾಣಿ, ನನಗೆ ಆ್ಯಕ್ಚುಲಿ ನನಗೇನಂದ್ರೆ ನನಗೆ ಮನುಷ್ಯರ ಮೇಲೆ ನನ್ಗೆ ಇಷ್ಟ ಇಲ್ಲ ಗುರುಗಳೇ, ಹೇಳ್ತೀನಿ ನಿಜವಾಗ್ಲೂ ಹೇಳ್ತೀನಿ, ನನ್ಗೆ ಮನುಷ್ಯರ ಮೇಲೆ ನನ್ಗೆ ಇಷ್ಟನೇ ಇಲ್ಲ.
ಪ್ರಾಣಿ ಪ್ರಿಯರ?
ನನಗೆ ಪ್ರಾಣಿ ಕಂಡ್ರೆ ಇಷ್ಟ ನನಗೆ.
ಹ್ಞೂ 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 ಹ್ಞೂ
ಈ ನಾಯಿ, ಬೆಕ್ಕು, ಆಮೇಲೆ ಮೀನು, ಅಂದರೆ ಫ್ಲೋರಾನ್ ಮೀನು ಅಂತ, ಅಂದರೆ ಅದು ವಾಸ್ತು ಮೀನು ಅಂತಾರೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಅದು ನಾನು ಚೆನ್ನಾಗಿ ಸಾಕಿದ್ದಾಗ ನನ್ನ ಮನೆ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಅದನ್ನ ನಾನು ತಂದಾಗ 10,500 ರೂಪಾಯಿ ಇತ್ತು ಗುರುಗಳೇ. ಮ್ಯಾಕ್ಸಿಮಮ್ ಒಂದು 4 ವರ್ಷ ನಾನು ಸಾಕಿದ್ದೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಸರಿಯಾಗಿ ಚೆನ್ನಾಗಿತ್ತು ಅದು. ಆ್ಯಕ್ಚುಲಿ ಯಾರೋ ನನ್ನ ಫ್ರೆಂಡ್ ಬಂದು ಕೊಡ್ತೀಯಾ ಮೀನು ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಇಲ್ಲ ಅಣ್ಣ ನಾನು ಕೊಡಲ್ಲ ನಾನು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾನು ಕಳಿಸಿದ್ದೆ.
ಹ್ಞೂ
ಅವ್ನು ಅದೇನು ಬಾಯಿ ಹಾಕ್ಬಿಟ್ಟು ಹೋದ್ನೋ ಗುರುಗಳೇ, ಮೀನು ಎತ್ಕೊಂಡ್ಬಿಡ್ತು ಬೇಡ. ನೈಟ್ ಊಟ ಹಾಕ್ಬಿಟ್ಟು ನಾನು ಮಲಗಿದ್ದೀನಿ, ಬೆಳಗ್ಗೆ ನೋಡಿದ್ರೆ ಸತ್ತೋಗ್ಬಿಟ್ಟಿತ್ತು.
ಹ್ಞೂ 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 ಹ್ಞೂ
ಅದಕ್ಕೆ ಒಂದು ವಾರ ಕುತ್ಕೊಂಡು ಅತ್ತಿದ್ದೀನಿ ಅದನ್ನ, ಆ ಮೀನಿಗೋಸ್ಕರ.
ಹ್ಞೂ ಹ್ಞೂ ಆಗ್ಲಪ್ಪ ಆಗಲಿ. ದೇವ್ರದೇ ನೋಡಿ, ಇದೇ ಮನುಷ್ಯರ ಮೇಲೆ ಇಷ್ಟ ಇಲ್ಲ ಅಥವಾ ಪ್ರಾಣಿಗಳ ಇಷ್ಟ. ನೋಡಿ, ಒಬ್ಬೊಬ್ಬರದ್ದು ಒಂದೊಂದು ರುಚಿ. ಮನುಷ್ಯನಿಂದ ನೋವು ತಿಂದವನಿಗೆ ಪ್ರಾಣಿ ಇಷ್ಟ ಆಗ್ತವೆ, ಪ್ರಾಣಿಯಿಂದ ಕಚ್ಚಿಸ್ಕೊಂಡವನಿಗೆ ಮನುಷ್ಯ ಇಷ್ಟ ಆಗ್ತಾನೆ ಅಲ್ವಾ?
ಹೌದು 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 ಹೌದು
ಅಂದರೆ ನಮ್ಮ ನಮ್ಮ ಅನುಭವದ ಆಧಾರದ ಮೇಲೆ ನಮಗೆ ಇಷ್ಟ ಕಷ್ಟಗಳು ನಿರ್ಧಾರವಾಗುತ್ತವೆ. ನಾಯಿಯಿಂದ ಒಂದು 5-6 ಸಲ ಕಚ್ಚಿಸ್ಕೊಂಡ್ರು ಅವನಿಗೆ ನಾಯಿ ಯಾಕೆ ಸಾಕ್ತಾರೆ, ನಾಯಿಯನ್ನು ಪ್ರಾಣಿ ಯಾಕಿರಬೇಕು ಬೀದಿಲಿ ಅಂತ ಅವನು ವಿರೋಧ ಮಾಡ್ತಾನೆ.
ಹೌದು ಹೌದು. ಇವಾಗ ಡೆಲ್ಲಿಲೇ ಅದೇ ಇದಾಗಿದೆ, ಏನು ನಾಯಿಗಳನ್ನೆಲ್ಲ ಹಿಡಿದು ಒಂದು ಬೇರೆ ಕಡೆ ಹಾಕ್ಬೇಕು, ಅದೊಂದು ತೊಂದರೆಗಳಾಗ್ತಾ ಇದೆ ಅಂತ ಡೆಲ್ಲಿಲಿ ಒಂದು ಇದು ಮಾಡಿದ್ದಾರೆ.
ಹೌದು, ಅಂದರೆ
ಇಲ್ಲಿ ಬೆಂಗಳೂರಲ್ಲಿ ಇವಾಗ ಅದನ್ನ ರಾಹುಲ್ ಗಾಂಧಿ ಬಂದು ಅದೇನೋ ಇದು ಮಾಡ್ಬೇಕಾದಾಗ ಅವರು ಅದನ್ನ ಹೇಳಿದ್ದಾರೆ.
ಹ್ಞೂ
ಅದನ್ನೆಲ್ಲ ನಾನು ಡೈಲಿ ನಾನು ಫೇಸ್ಬುಕ್ಕಲ್ಲಿ ಮತ್ತು ವಾಟ್ಸಪ್ಪಲ್ಲೆಲ್ಲಾನು ಇದ್ರ ಮುಂದೆ ನಾವು ಏನೋ ಧ್ವನಿ ಎತ್ತಬೇಕು, ನಮಗೆ ನಮ್ಮ ಬೀದಿ ನಾಯಿಗಳೆಲ್ಲ ಅದು ನಮ್ಮ ಸ್ನೇಹಿತರಂತಂದಂಗೆ ನಾವು ಇರಬೇಕು ನಾನು ಆಕ್ಚುಲಿ ಯಾವುದೇ ಟೀ ಅಂಗಡಿ ಹತ್ರ ಹೋದ್ರೂ ಅದಕ್ಕೆ ಬಿಸ್ಕೆಟ್ ಆಗ್ಲಿ ಬನ್ ಆಗ್ಲಿ ತಂದು ಹಾಕ್ತೀನಿ.
ಹ್ಮ್
ಯಾಕೆಂದ್ರೆ ಅದು ನಾವು ಒಂದು ಸತಿ ನಾವು ಹಾಕ್ದಾಗ ಅದನ್ನ ಎಷ್ಟು ನಿಯತ್ತಾಗಿ, ಓ ಇವ್ರು ನನ್ಗೆ ಊಟ ಹಾಕ್ಬೋದು ಅಂತ ನನ್ನ ಹತ್ರಕ್ಕೆ ಬರ್ತಾರಲ್ಲ ಗುರುಗಳೇ, ಅದು ನಿಜ.
ಹ್ಮ್ ಹ್ಮ್.
ಮನುಷ್ಯಗೆ ಅನ್ನ ಹಾಕೋದು ತಪ್ಪು ಗುರುಗಳೇ. ಯಾವತ್ತು ಹೇಳ್ತೀನಿ ಕೇಳಿಸ್ಕೊಳ್ಳಿ,
ಇರ್ಲಿ, ಈಗ ನನ್ನ ಹೇಳಿ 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 ಹೇಳಿ.
ಮನುಷ್ಯರಿಗೆ ಅನ್ನ ಹಾಕ್ತಿವಲ್ವಾ, ಅದು ಅವ್ರೇನಂತಾರೆ ಗೊತ್ತಾ, ಏ ಇದ್ರಲ್ಲಿ ಕಮ್ಮಿ ಆಗ್ಬಿಟ್ಟ, ಅದ್ರಲ್ಲಿ ಜಾಸ್ತಿ ಆಗ್ಬಿಟ್ಟ, ಇದ್ ಕಮ್ಮಿ ಆಗಿತ್ತು ಅದ್ ಕಮ್ಮಿ ಆಗಿತ್ತು.
ಹ್ಮ್
ಆದ್ರೆ ನಾಯಿಗಳಿದೆಯಲ್ಲ ಗುರುಗಳೇ, ಅದನ್ನ ನಾಯಿ ಅಂತ ಕರಿಬಾರ್ದು, ಅದೇನು ಅಂತ ನಂಗೆ ಗೊತ್ತಾಗ್ತಿಲ್ಲ. ಅದು ಒಂದು ಪ್ರಾಣಿ ಇದೆಯಲ್ಲ ಗುರುಗಳೇ, ಆ ಪ್ರಾಣಿಗಳು ಇವನು ಅವ್ನ್ ಕಲ್ಮನ್ಷ ಬಿಟ್ಟು ನನ್ಗೆ ಊಟ ಹಾಕ್ತಾ ಇದ್ದಾನಲ್ಲ, ನನ್ಗೆ ಇವತ್ತು ಎಲ್ಲೋ ಒಂದ್ ಏನೋ ಒಂದ್ ಹೆಚ್ಚು ಕಮ್ಮಿ ಆಗ್ಬೇಕಾದ್ರೆ ಅವತ್ತು ನನ್ಗೆ ಹೊಟ್ಟೆ ಹಸಿತಾ ಇತ್ತು, ಅವನು ನನಗ್ ಊಟ ಹಾಕಿದ್ದ, ಭಗವಂತ ಅವನ್ನ ಚೆನ್ನಾಗಿ ಮಡಗಿರ್ಲಿ ಏನದು ಒಂದು ಆಶೀರ್ವಾದ ಮಾಡುತ್ತಲ್ಲ ದೇವ್ರು. ಅಂದ್ರೆ ನಾಯಿಗಳು ಯಾವ್ದೇ ಪ್ರಾಣಿ ಆಗ್ಲಿ
ಹ್ಮ್. ಆಗಲಿ ಆಗಲಿ. ಈಗ ಇಲ್ಲೊಂದು ಸ್ವಲ್ಪ ಬದುಕಲ್ಲಿ ಜ್ಞಾನದ ಮಟ್ಟವನ್ನು ನಾವು ಆಗಾಗ ಅಪ್ಡೇಟ್ ಮಾಡಿಕೊಳ್ಬೇಕು.
ಅದು
ಈಗ ನಾನು ಈ ವಿಚಾರವಾಗಿ ನಿಮ್ಮನ್ನು ಇನ್ನೊಂಚೂರು ಎತ್ತರಕ್ಕೆ ತಗೊಂಡೋಗ್ಲಿಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು ಹೌದು
ನೋಡಿ, ಮನುಷ್ಯನಿಗೆ ನಾವು ಅನ್ನ ಹಾಕಬೇಕಾದಾಗ ಅವನು ಅದನ್ನು ಕೃತಜ್ಞತೆ ಇಟ್ಕೊಳ್ಳಿ, ನಾಳೆ ಅವನು ಅದ್ರ ಬಗ್ಗೆ ಏ ಚೆನ್ನಾಗಿತ್ತು ಕಣೋ ಅಂತ ಅಂತಾನೋ, ಏ ಏನೋ ಹಾಕಿದ್ನಪ್ಪ ಉಪ್ಪಿರಲಿಲ್ಲ ಸಪ್ಪಿರಲಿಲ್ಲ, ಅಥವಾ ಏನೋ ಯಾರ್ದು ಯಾರ ತಲೆ ಮೇಲೆ ಕೈ ಇಟ್ಟಿದ್ನೋ ತಂದು ಎಲ್ಲರಿಗೂ ದಾನ ಮಾಡ್ತವನು ಕಣಪ್ಪ.
ಹೌದು ಗುರುಗಳೇ. ಹ್ಮ್
ಅಂದರೆ ನೀವು ದಾನ ಅಥವಾ ಅನ್ನ ಹಾಕಿದ ಆ ವ್ಯಕ್ತಿ ನಾಳೆ ನನ್ನ ಬಗ್ಗೆ ಹೀಗೆ ಅಂದುಕೊಳ್ಳಿ ಅಥವಾ ಅಂದುಕೊಳ್ತಾನೆ, ಇದು ಯಾವುದನ್ನು ಯೋಚಿಸದೆ ಹಾಕಿದ ದಾನಗಳು ಮಾತ್ರ ದಾನ ಅಂತ ಕರೆಸ್ಕೊಳ್ತವೆ.
ಹ್ಮ್
ಅದಾದ ನಂತರ ಅವ್ರ ಬುದ್ಧಿ ಏನೇನು ದುಷ್ಟತನ ತೋರಿಸಿದ್ರು, ಅಪಪ್ರಚಾರ ಮಾಡಿದ್ರು, ಅಥವಾ ಅಲ್ಲೊಂದು ಬುದ್ಧಿ ಇಲ್ಲೊಂದು ಬುದ್ಧಿ ತೋರಿಸಿದ್ರು, ಇದನ್ನೆಲ್ಲ ನಾನು ಲೆಕ್ಕ ಹಾಕ್ತಾ ಕೂತ್ಕೊಂಡ್ರೆ ಅದು ದಾನವಾಗಲ್ಲ.
ಹೌದು ಗುರುಗಳೇ, ಹೌದು
ನಾನು ಹೇಳೋದು ನಾಯಿಗಳಾದರೂ ಅಷ್ಟೇ.
ಹೌದು ಹೌದು
ಈಗ ನಾಯಿಗಳು ಯಾಕೆ ಹಂಗೆ ನಿಯತ್ತು ಅಂದರೆ ಅವಕ್ಕೆ ಲೋಕಜ್ಞಾನ ಇಲ್ಲ, ಮತ್ತು ಅವಕ್ಕೆ ಏನೋ ಕೂಡಿಟ್ಕೊಳ್ಬೇಕು, ನಾಳೆಗಾಗುತ್ತೆ, ಹೆಂಡತಿ ಮಕ್ಕಳು ಬಂಧು ಬಳಗ. ಅಂದರೆ ಮನುಷ್ಯ ಜನ್ಮಕ್ಕೂ ನಾಯಿ ಜನ್ಮಕ್ಕೂ ಇರೋ ವ್ಯತ್ಯಾಸವೇ ಅದು. ಅಂದರೆ ಮನುಷ್ಯನಿಗೆ ವಿವೇಕ, ಅಥವಾ ನಾಳೆಗೊಂಚೂರು ಕೂಡಿಡಬೇಕು, ಅಥವಾ ಒಂದೆರಡು ಬಣ್ಣದ ಮಾತಾಡಿ ಇವನಿಂದ ಇನ್ನೊಂಚೂರು ನಾಳೆಗೂ ಅನ್ನ ಹಾಕೋ ಥರ ಇವನು ನನ್ನ ಸ್ನೇಹಿತನನ್ನಾಗಿ ಮಾಡ್ಕೊಳ್ಬೇಕು, ನಾಳೆನೂ ಇವನು ನನಗೆ ಎಣ್ಣೆ ಕೊಡಿಸ್ತಾನೆ, ಸಿಗರೇಟ್ ಕೊಡಿಸ್ತಾನೆ, ಇವನನ್ನು ಇನ್ನೊಂಚೂರು ನನಗೆ ಹೆಂಗೋ ಪುಸ್ಲಾಯಿಸಿ ಇಲ್ಲದ್ದನ್ನು ಇದೆ ಅಂತ ಹೇಳಿ ಸೂರ್ಯ ಚಂದ್ರ ಇಂದ್ರ ಚಂದ್ರ ಅಂತ ಹೊಗಳಿ ಇವನನ್ನು ಒಂಚೂರು ಬಲೆಗೆ ಹಾಕ್ಕೊಳ್ಬೇಕು.
ಹೌದು ಹೌದು ಗುರು,
ಈ ಮಟ್ಟಿನ ಜ್ಞಾನ ಪ್ರಾಣಿಗಳಿಗೆ ಅಥವಾ ಮೂಕ ಪ್ರಾಣಿಗಳಿಗೆ, ಅದರಲ್ಲೂ ಶ್ವಾನಕ್ಕೆ ನಾಯಿಗಿಲ್ಲ.
ಹೌದು ಗುರುಗಳೇ, ಹೌದು
ನಾಯಿಯಲ್ಲಿ ಯಾಕೆ ಆ ನಿಯತ್ತು ಅಂದರೆ ಅದು ಮುಗ್ಧತೆ. ಅಂದರೆ ಲೋಕದಲ್ಲಿ ಹೆಂಡತಿ ಮಕ್ಕಳು ಬಂಧು ಬಳಗ ಏನೋ ಸಾಕಬೇಕು, ನಾಳೆಗೆ ಹಿಂಗೆ ಅದೇ ಹೆಂಗೆ ಇದೆಂಗೆ ಈ ಮಟ್ಟಿಂದ ಇದ್ದಿದ್ರೆ ನಾಯಿನೂ ಕಲುಷಿತ ಆಗ್ತಿತ್ತು.
ಹೌದು ಗುರುಗಳೇ.
ಜನ್ಮಗಳ ಸ್ವಭಾವವೇ ಈ ಥರ ಇರಬೇಕಾದ್ರೆ ಮನುಷ್ಯಂದು ಸಹಜ ಅದು. ಯಾಕಂದ್ರೆ ಅವನು ಇವತ್ತು ಹಾಕಿದ್ದಾನೆ ನಿಜ, ನಿಮ್ಮ ಬಳಿ ಅನ್ನ ತಿನ್ನಬೇಕಾದ್ರೆ ನಿಯತ್ತಾಗಿದ್ದ ನಿಜ, ನಾಳೆ ನೀವು ಹಾಕ್ತಿಲ್ಲ, ಯಾರೋ ಇನ್ನೊಬ್ಬ ಆಗ್ತಾವನೆ, ಅವನ ಹತ್ರ ನಿನ್ನನ್ನು ಬೈದರೆ ಅವನಿಗೆ ಅನ್ನ ಅಲ್ಲಿ ಸಿಗುತ್ತೆ ಅಂದರೆ ನಿನ್ನನ್ನು ಬೈಬೇಕು, ಬೇರೆ ದಾರಿ ಇಲ್ಲ.
ಹೌದು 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 ಗುರುಗಳೇ.
ಇದು ಮನುಷ್ಯನಿಗೆ ದೇವ್ರೇನು ಬುದ್ಧಿ ಕೊಟ್ಟಿದ್ದಾನೆ, ಇದರಿಂದಲೇ ಅವನು ಯಾಕೋ ನಿಯತ್ತು ಕಳ್ಕೊಂಬಿಟ್ಟೆ. ಯಾಕಂದರೆ ಅವನಿಗೆ ನಾಳೆ ಅನ್ನೋದಿದೆ, ನಾಳೆಗೆ ಹೊಟ್ಟೆ ಹಸುವಾಗುತ್ತೆ, ನಾಳೆಗೆ ನಾನು ನಿನ್ನೆ ಅನ್ನ ಕೊಟ್ಟವ್ರನ್ನ ಬೈದಾದರೂ ಸರಿ ಹೊಸ್ದಾಗಿ ನಾನು ಅನ್ನ ಹುಟ್ಟಿಸ್ಕೊಳ್ಬೇಕು, ಇಂಥದ್ದೇನೋ ಇದೆ. ಬುದ್ಧಿ ಇರೋದೇ ಶಾಪ ಆಗ್ಬಿಡ್ತು ಅವನಿಗೆ.
ಹೌದು ಹೌದು ಹೌದು
ಬಟ್ ನಾಯಿಗಳಿಗೆ ಇದು ಯಾವುದೂ ಇಲ್ಲದೆ ಇರೋದ್ರಿಂದ ಅವು ಮುಗ್ಧ. ಅವಕ್ಕೆ ಇವನು ಹಾಕಿದ್ನ, ಓ ಇವನು ನನಗೆ ದೇವರು, ಅಥವಾ ಅವ್ನು ನಾಳೆನೂ ಅಲ್ಲಿ ಬರ್ತವೆ, ಅಥವಾ ಅವನ ಬಗ್ಗೆ ಅಪಪ್ರಚಾರ ಮಾಡಲ್ಲ. ಎಂಥದ್ದೇನೋ ವಿವೇಕ ಬುದ್ಧಿ ನಾಯಿಗೂ ಇದ್ದಿದ್ರೆ ನಾಯಿಯೂ ಅದನ್ನೇ ಮಾಡ್ತಿದ್ದು.
ಹೌದು ಹೌದು ಹೌದು.
ಹಾಗಾಗಿ ಮನುಷ್ಯನಿಗೆ ಹಾಕೋದು ತಪ್ಪು ಅಂತಲ್ಲ, ಬಟ್ ಈ ಜ್ಞಾನ ನಮಗಿರಬೇಕು. ಯಪ್ಪ ನೀನು ನಾಳೆ ನನ್ನ ಬಗ್ಗೆ ಬ್ಯಾನರ್ ಹಾಕ್ಸ್ಬಿಟ್ಟು ಇವನು ಸರಿ ಇಲ್ಲ ಅಂತಾನೆ ಅನ್ನೋ ಹಾಕೋದು ನನ್ನ ಧರ್ಮ, ಹಾಕ್ತೀನಿ ಕಣಪ್ಪ, ಇಷ್ಟೇ ಇರಬೇಕು ನಮಗೆ.
ಹೌದು ಹೌದು.
ನಾಯಿ ಹಿಂಗೆ, ಆ ಮನುಷ್ಯ ಹಿಂಗೆ ಇಲ್ಲ, ಅದು ಜ್ಞಾನದ ಕೆಳಮಟ್ಟ. ಇನ್ನೂ ಎತ್ತರಕ್ಕೆ ಹೋದಾಗ ಇದು ಸತ್ಯ.
ಹೌದು
ಹಾಗಾಗಿ ಅವ್ನು ನಾಳೆ ಒಳ್ಳೇದು ಮಾತಾಡ್ನ ಕೆಟ್ಟದ್ದು ಮಾತಾಡ ಹೆಂಗೆ ಅಂದ್ಕೊಂಬಿಟ್ಟಿದ್ರೆ ಲೋಕದಲ್ಲಿ ಎಷ್ಟು ಜನ ಅನ್ನಕ್ಕೆ ಒದ್ದಾಡಬೇಕಿತ್ತು. ಇವತ್ತು ಸಂಘ ಸಂಸ್ಥೆಗಳು, ಆಶ್ರಮಗಳು ಅಥವಾ ಮಠಗಳು ಅಥವಾ ಯಾರೋ ದಾನ ಧರ್ಮ ಮಾಡಿದ ಎಂಥವರಿಂದಲೇ ಕೋಟ್ಯಾಂತರ ಜನ ದಿವಸ ಹೊಟ್ಟೆ ತುಂಬಿಸ್ಕೊಳ್ತಾವ್ರೆ. ಅವರೆಲ್ಲ ನಿಮ್ಮಂಗೆ ಮನುಷ್ಯರಿಗೆ ಹಾಕಬಾರ್ದು ಅಂದ್ಕೊಂಬಿಟ್ರೆ ಅವ್ರ ಕತೆ ಏನಾಗಬೇಕು?
ಹೌದು ಹೌದು ಹೌದು
ಅವರೆಲ್ಲ ಹೆಂಗೆ ಯೋಚನೆ ಮಾಡ್ತಾರೆ ಅಂದರೆ, ನಾವು ಹಾಕೋದು ನಮ್ಮ ಧರ್ಮಪ್ಪ, ದೇವ್ರ ಶಕ್ತಿ ಕೊಟ್ಟವನ್ನ ನಾವು ಹಾಕ್ತೀವಿ, ನೀವು ಅದಾದಮೇಲೆ ನೀವು ಏನು ಅಂದ್ಕೊಳ್ತೀರೋ ಅದು ನಮಗೆ ಬೇಡ ಅಂದ್ಕೊಂಡಾಗ ದಾನ ದಾನವಾಗುತ್ತೆ, ದಾನ ಧರ್ಮವಾಗುತ್ತೆ, ಇಲ್ಲಾಂದರೆ ದಾನವೇ ಕರ್ಮವಾಗುತ್ತೆ, ನಮ್ಮನ್ನು ಕಾಡುತ್ತೆ.
ಹೌದು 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 ಗುರುಗಳೇ.
ಹಾಗಾಗಿ ಮನುಷ್ಯಂಗೆ ಹಾಕ್ಲಿಕ್ಕೆ ಶಕ್ತಿ ಕೊಟ್ಟನ ಹಾಕಿ, ಅದಾದಮೇಲೆ ಅವನು ನನಗೆ ನಿಯತ್ತಾಗಿರ್ತಾನ, ನನ್ನ ಅನ್ನ ಹಾಕಿದ್ದು ನೆನ್ಸ್ಕೊಳ್ತಾನ, ಅದು ಅವನಿಗೆ ಬಿಟ್ಟಿದ್ದು. ಓ ಎಂದೊಬ್ಬ ನನಗೆ ಹಿಂಗೆ ಅನ್ನ ಹಾಕಿದ್ದೆ, ನನ್ನ ಬಗ್ಗೆ ಅಲ್ಲೊಂದು ಮಾತಾಡ್ದೆ ಇಲ್ಲೊಂದು ಮಾತಾಡ್ದೆ ಅಂತ ನಾಳೆ ದಿನ ನೀವು ಇನ್ಯಾರಿಗೋ ನಿಜವಾಗ್ಲೂ ಹಸ್ದವನ್ನು ನೀವು ಹಂಗೆ ಅನುಮಾನ ದೃಷ್ಟಿಯಲ್ಲಿ ನೋಡಿದ್ರೆ ಅದು ಮಹಾಪಾಪ.
ಹೌದು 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 ಹೌದು.
ಹಾಗಾಗಿ ನಾನು ಏನೋ ಇವನು ನಾಳೆ ನನಗೆ ನಿಯತ್ತಾಗಿರ್ತಾನೆ, ಇವನು ನಾಳೆ ನನಗೆ ನನ್ನ ಪರವಾಗಿರ್ತಾನೆ ಇಂಥದ್ದೇನೋ ಅಪೇಕ್ಷೆ ಇಟ್ಟುಕೊಂಡು ಹಾಕಿದ್ದೆ ನನ್ನ ತಪ್ಪದು.
ಹೌದು ಹೌದು.
ಹಾಗಾಗಿ ಹಂಗೆ ಹಾಕೋದು ಬೇಡ. ಬಟ್ ನೀವು ಅದೇ ಪ್ರಾಣಿಗಳ ಕುರಿತು ಹೇಳಬೇಕಾದ್ರೆ ನನಗೂ ಅದೊಂದು ಯಾಕೋ ದುಃಖ ಅನ್ನಿಸ್ತು. ನೋಡಿ, ಬೀದಿಗಳು ನಾಯಿಗೆ ಬಂದಿಲ್ಲ, ನಾವು ನಾಯಿನ ಬೀದಿಗೆ ಬಿಟ್ಟಿದ್ವಿ. ಅಂದರೆ ಅವೇನು ತುಂಬ ನಾವು ಬೀದಿಲೇ ಇರಬೇಕು ಅಂತ ಆಯ್ಕೆ ಮಾಡಿಕೊಂಡಿದ್ದಲ್ಲ, ಅದು ಜನ್ಮವೇ ಅಂಥದ್ದು. ಕೆಲವೊಮ್ಮೆ ರಾಕ್ಷಸರ ಥರ ಇರ್ತವೆ, ಕೆಲವೊಮ್ಮೆ ಮುಗ್ಧರಾಗಿರ್ತವೆ. ಅದಕ್ಕೊಂದು ವ್ಯವಸ್ಥೆ ಮಾಡಿ ಅವುಗಳನ್ನು ಕೊಲ್ಲೋದಾಗಿರ್ಬೋದು, ಅವುಗಳಿಗೆ ಏನೋ ಹಿಂಸೆ ಕೊಡೋದು, ಮನುಷ್ಯರಿಗೆ ಹಿಂಗೆ ನೋಡಿ, ನಾವು ಮನುಷ್ಯರಿಗೆ ಕಚ್ಚಲಿ ಹಂಗೆ ಎಷ್ಟೇ ಕೆಟ್ಟ ಹುಚ್ಚು ನಾಯಿ ಆದರೂ ಅವಲ್ಲೇ ಇರಲಿ ಅಂತ ನಾನು ಹೇಳೋಕ್ಕೋಗಲ್ಲ. ಆದರೆ ಮನುಷ್ಯ ಮಾತ್ರ ಬದುಕಬೇಕು ಅಂತ ಎಲ್ಲ ಜೀವರಾಶಿಗಳಿಗೂ ಬದುಕೋ ಹಕ್ಕಿದೆ. ನಾಯಿಗೆ, ಅದರಲ್ಲೂ ಬೀದಿ ನಾಯಿಗಳಿಗೆ, ಆ ಶ್ವಾನಗಳಿಗೆ ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲ ಅವುಗಳಿಗೆ ಒಂದು ಶೆಡ್ ಥರ ಮಾಡಿಯೋ ಏನೋ ಮಾಡಿ ಅವರು ಇಡಬೇಕು.
ಹೌದೌದು.
ಮನೆ ಮನೇಲಿ ಏನು ಸಾಕೊಳ್ತಾರೆ ಅದು ಅವರವ್ರ ಕಾಳಜಿ ಮಾಡ್ತಾರೆ. ಬಟ್ ಬೀದಿ ನಾಯಿಗಳಿಗೆ ಯಾರೋ ಏನೋ ರಸ್ತೆ ಮೇಲೆ ಮಲಗಿದ್ದಾಗ ಕಾರ್ ಹತ್ತಿಸ್ಕೊಂಡು ಹೋಗ್ಬಿಡ್ತಾರೆ, ಲಾರಿ ಹತ್ತಿಸ್ಕೊಂಡು ಹೋಗ್ಬಿಡ್ತಾರೆ.
ಹೌದು
ಸೊ ಹಾಗಾಗಿ ಅವುಗಳನ್ನು ಕೊಲ್ಲೋದಾಗಿರ್ಬೋದು, ವಿಷ ಹಾಕೋದಾಗಿರ್ಬೋದು, ಅವನ್ನ ಒಡೆದು ಹಾಕ್ಬಿಡೋದಾಗಿರ್ಬೋದು, ಇದೆಲ್ಲ ಮಾಡಬಾರ್ದು. ಬಟ್ ಅದಕ್ಕೊಂದು ವ್ಯವಸ್ಥೆಯನ್ನು ಗೌರವಾನ್ವಿತವಾಗಿ ಮಾಡಬೇಕು, ಬೇರೆ ದಾರಿ ಇಲ್ಲ. ಈಗ ನೋಡಿ, ಹೆಂಗಂದರೆ ಹಂಗಾಗುತ್ತೆ, ಹಂಗಂದರೆ ಹಿಂಗಾಗುತ್ತೆ, ಎಲ್ಲದಕ್ಕೂ ಒಂದು ವಿರೋಧ ಇದೆ. ಬಟ್ ನನ್ನ ಪ್ರಕಾರ ಅವುಗಳಿಗೂ ಬದುಕು ಹಕ್ಕಿದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಏನು ಮಾಡಬೇಕು ಅದನ್ನು ಮಾಡಿ, ಮನುಷ್ಯಗೂ ತೊಂದರೆ ಆಗಬಾರ್ದು.
ಹೌದು ಹೌದು ಗುರುಗಳೇ, ನೀವು ಹೇಳಿದ್ ನಿಜ ಆಯ್ತು. ಆಮೇಲೆ ಅದಾದ್ಮೇಲೆ ನೀವು ಜನಶ್ರೀ ಯೋಗೀಶ್ ಆಶ್ರಮ ಇದೆಯಲ್ಲ ಗುರುಗಳೇ, ಅದ್ರಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ರಲ್ಲ,
ಹ್ಞೂ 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 ಹೌದು ಹೌದು.
ಅದಕ್ಕೂ ನಾನು ಇವಾಗ ಆಕ್ಚುಲಿ ಇನ್ನ ಅದಕ್ಕೆ ಒಂದ್ ಸ್ವಲ್ಪ ದುಡ್ಡು ಶಾರ್ಟೇಜ್ ಇದೆ, ಅದಕ್ಕೆ ಒಂದು ಲೋಡು ಎಮ್ ಸ್ಯಾಂಡ್ ತಗೊಂಡೋಗಿ ಹಾಕೋಣ ಅಂತ ಅಂದ್ಬಿಟ್ಟು ಅದಕ್ಕೂ ರೆಡಿ ಮಾಡಿದ್ದೀನಿ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ.
ನಾನೊಬ್ನೇ, ಬೇರೆ ಯಾರನ್ನೂ ನಾನು ತಗೊಂಡಿಲ್ಲ.
Very good, very good, very good.
ನಾನೊಬ್ನೇ ಅದಕ್ಕೆ ದುಡ್ಡು ಹಾಕ್ಬಿಟ್ಟು ಜನಶ್ರೀ ಯೋಗೀಶ್ ಆಶ್ರಮ ಅವ್ರಿಗೆ ಫೋನ್ ಮಾಡಿ, ಸರ್ ನಿಮ್ಗೆ ಏನು ಈ ಮೆಟೀರಿಯಲ್ ಬೇಕಾಗಿದೆ ಅದನ್ನ ನನ್ಗೆ ಹೇಳಿ ಸರ್, ನಾನು ಇದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ.
ಹ್ಞೂ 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 ಹ್ಞೂ
ಅವ್ರು ಏನು ಹೇಳಿದ್ರು, ಸರ್ ನಮ್ಗೆ ಇನ್ನೊಂದು ಎಮ್ ಸ್ಯಾಂಡ್ ಲೋಡ್ ಬೇಕಾಗುತ್ತೆ ಸರ್, ಹಂಗೆ ಹಿಂಗೆ ಅಂತ ಹೇಳಿದ್ರು. ನಾನು ಅದನ್ನೇ ಹೇಳಿದೆ, ಸರ್ ನಾನೊಬ್ಬ ಆಟೋ ಡ್ರೈವರು, ನಾನು ನಿಮಗೋಸ್ಕರ ಅಂತಾನೆ ಇಟ್ಟಿಟ್ಟಿದ್ದೀನಿ. ಇವಾಗ ಇವರು ಒಬ್ರು ಗುರುಗಳು ಹೇಳಿದ್ರು, ನೀವು ಹೇಳಿದ್ರ, ನಾನು ನಿಮ್ಮ ಪ್ರೋಗ್ರಾಮಲ್ಲೂ ಅಂದರೆ ನಿಮ್ಮ ಇದರಲ್ಲೂ ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ, ಎಲ್ಲ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ನನ್ನ ಕೈಯಲ್ಲಿ ಆದಾಗ ನಾನು ದುಡ್ಡು ಹಾಕಿದ್ದೀನಿ ನಿಮಗೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇವಾಗ ನೀವು ಬಿಡಿ ಇದು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾನೊಂದು ಎಮ್ ಸ್ಯಾಂಡ್ ಲೋಡ್ ಕಳ್ಸ್ಕೊಡೋಣ ಅಂತ ಇದ್ದೀನಿ ಗುರುಗಳೇ ಅಂತ ಅಂದೆ.
ಹ್ಞೂ ಹ್ಞೂ.
ಸರ್ ನೀವು ಕಳ್ಸ್ಕೊಡಿ ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ರು.
ಆಗಲಿ. ಹ್ಞೂ ಹ್ಞೂ.
ಸರಿ ಆಯಿತು ಗುರುಗಳೇ, ಇನ್ನೊಂದು 10 ದಿನ ಗುರುಗಳೇ ವೆಯ್ಟ್ ಮಾಡಿ ನಾನೇ ಕಳ್ಸ್ಕೊಡ್ತೀನಿ ಅಂತ ಅದನ್ನು ಹೇಳಿದ್ದೀನಿ.
ಸಂತೋಷ. ನೋಡಿ, ಇದು ನಿಮ್ಮ ದೊಡ್ಡ ಗುಣ. ನಿಮ್ಮ ದುಃಖದ ಸರಮಾಲೆಯ ನಡುವೆಯೂ ಹೊರಗಡೆ ಬಂದಿದ್ದೀರಿ. ನನ್ನ ಪ್ರಕಾರ ಆಯಿತು, ಆಶ್ರಮಕ್ಕೆ ಏನು ಮಾಡ್ತೀರಿ ದಯವಿಟ್ಟು ಮಾಡಿ ಅಂತ ಕೆಲಸಗಳನ್ನು. ಆದರೆ ನಿಮ್ಮ ಬದಲಾವಣೆ, ನಿಮ್ಮ ಈ ಬದುಕಿನ ಏನು ಅರ್ಥಕೊಂಡು ಏನು ಬದಲಾವಣೆ ಆಗ್ತಿದ್ದೀರಿ ಅಥವಾ ಏನು ಹೊಸ ಯೋಚನೆಗಳನ್ನು ಮಾಡ್ತಿದ್ದೀರಿ. ಇಲ್ಲ, ಮನುಷ್ಯ ಜನ್ಮ ಅಪರೂಪದ್ದು. ನಾನಿದನ್ನು ಯಾರಿಗೋಸ್ಕರನೂ ಕೊರಗ್ತಾ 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 ಒಂದು ಹೂವಿನ ಗಿಡವಾದರೂ ಬೆಳಗ್ಗೆ ಅರಳಿ ಮಧ್ಯಾಹ್ನ ಏನು ಚಂದ ಅರಳಿ ಸಂಜೆ ಯಾವುದೋ ದೇವ್ರ ಮುಡಿ ಸೇರಿ ಅದು ತನ್ನ ಜೀವನವನ್ನು ಸಾರ್ಥಕವಾಗಿಸಿಕೊಳ್ಳುತ್ತೆ. ಒಂದು ಹೂವು ಕೂಡ. ನಾನು ವಿವೇಕ ಇರೋ ಮನುಷ್ಯನಾಗಿ ಅರಳೋ ಕಾಲದಲ್ಲಿ ಯಾರದೋ ಕಾರಣಕ್ಕೆ ಮುದುಡಿ ಹೋಗೋದು ಒಳಿತಲ್ಲ ಅಲ್ವಾ? ಇದು ಕಡೆ ಕೊಡೋರು ಸಾಲ ಕೊಡಲಿಲ್ಲ, ತಟ್ಟನ್ ಪ್ರಾಣ ಬಿಡಲಿಲ್ಲ ಅಂದಂಗೆ ನಾನು ನಾಲ್ಕು ಜನಕ್ಕೆ ಕೈ ನೀಡಿ ಏನೋ ಕೊಡುವ ಯೋಗ್ಯತೆಯನ್ನು ದೇವರು ನನಗೆ ಈ ಜನ್ಮದಲ್ಲಿ ಕೊಟ್ಟಾಗ ನಾನು ಯಾವುದೋ ಒಂದು ಹೆಣ್ಣು ಅಥವಾ ಒಂದು ವಿಚಾರಕ್ಕೆ ನನ್ನ ಬದುಕನ್ನು ಅಂತ್ಯ ಮಾಡಿಕೊಳ್ಳುವ ಕೆಟ್ಟ ನಿರ್ಧಾರ ಭಗವಂತನಿಗೆ ಮಾಡಿದ ಅನ್ಯಾಯ.
ಹೌದು ಗುರುಗಳೇ,
ಯಾಕಂದರೆ ಅವನು ಕೊಟ್ಟ ಜನ್ಮ ಅವನೇ ಕರ್ಕೊಳ್ಳಿ.
ಹೌದು ಗುರು.
ಹಾಗಾಗಿ ಹೆಣ್ಣು ಹೊನ್ನು ಮಣ್ಣು ಇವುಗಳ ವಿಚಾರವಾಗಿ ನಾನು ಎಷ್ಟೇ ಮೇಲ್ಬಿದ್ದು ಹೋದರೂ ಒಲಿದು ಬಂದರೆ ಬದುಕು ಬಂಗಾರ, ಆದರೆ ಮುನಿದು ಬಿಟ್ಟರೆ ಬದುಕು ಏನು ದುರಂತ ಆಗ್ಬಿಡುತ್ತೆ.
ಹೌದು
ನೋಡಿ, ದೊಡ್ಡ ದೊಡ್ಡ ವಿಚಾರ, ದೊಡ್ಡ ದೊಡ್ಡವರು ಬದುಕಲ್ಲೇ ನಾವು ಅದನ್ನೆಲ್ಲ ನೋಡಿದ್ದೀವಿ, ನೋಡ್ತಾ ಇದ್ದೀವಿ ಕೂಡ.
ಹೌದು ಗುರು. ಹೌದು ಗುರು.
ಹಾಗಾಗಿ ನಮ್ಮ ಬದುಕನ್ನು ನೋಡಿ, ದೊಡ್ಡವರಿಗೆ ಲೋಕದಲ್ಲಿ ಏನೋ ಒಂದು ಶಿಕ್ಷೆ ಆದಾಗ ದೊಡ್ಡವರು ಅಥವಾ ಬಹಳ ಬಲಿಷ್ಠರು ಅನಿಸಿಕೊಂಡವ್ರಿಗೆ ಏನೋ ಅಂಥದ್ದು ಬದುಕಲ್ಲಿ ಪಾಪ ನಡೆದಾಗ ಚಿಕ್ಕವರಿಗೆ ನಮಗೆಲ್ಲ ಅದೊಂದು ಎಚ್ಚರಿಕೆಯ ಗಂಟೆ.
ಹೌದು ಗುರುಗಳೇ, ಹೌದು
ಓಹೋ, ಇಲ್ಲಿ ಕಾನೂನು ಅನ್ನೋದು ಇಲ್ಲಿರುವ ಕರ್ಮದ ಒಂದು ಸರಪಳಿ, ಅದು ಕಾನೂನಿನ ರೂಪವನ್ನು ಕೊಟ್ಟಿದ್ದೀವಷ್ಟೇ. ಎಲ್ಲದಕ್ಕೂ ಶಿಕ್ಷೆ, ಎಲ್ಲದಕ್ಕೂ ಫಲ ಇದ್ದೇ ಇದೆ. ಒಳ್ಳೆಯದಕ್ಕೆ ಒಳ್ಳೆಯದು, ಕೆಟ್ಟದ್ದಕ್ಕೆ ಕೆಟ್ಟದ್ದು.
ಹೌದು
ಸ್ವಲ್ಪ ತಡವಾಗಬಹುದಷ್ಟೆ.
ಹೌದು ಹೌದು
ನಿಮಗೆ ಅನ್ಯಾಯ ಮಾಡಿದವ್ರು ಜೀವನ ಪೂರ್ತಿ ಚೆನ್ನಾಗಿರ್ತಾರೆ ಅಂತಲೂ ಇಲ್ಲ, ಅಥವಾ ನೀವು ಯಾರಿಗೆ ಅನ್ಯಾಯ ಮಾಡಿದ್ರೂ ನೀವು ಚೆನ್ನಾಗಿರ್ತೀರ ಅಂತಲೂ ಇಲ್ಲ. ಎಲ್ಲದಕ್ಕೂ ನೀವು ಇನ್ನೊಬ್ರಿಗೆ ಕೊಟ್ಟ ಒಂದು ಎಮ್ ಸ್ಯಾಂಡ್ ಲೋಡು, 1 ರೂಪಾಯಿ ಹಣ, ಎಲ್ಲದಕ್ಕೂ ಪ್ರತಿಫಲ ಇದೆ.
ಹೌದು ಹೌದು
ಆದರೆ ನಾವು ಕಾಲ ಕೈ ನಡೀತಾ ಇದ್ದಾಗ ಕೊಟ್ಬಿಡ್ಬೇಕು. ಯಾಕಂದರೆ ಕೈ ಯಾವಾಗ ಬಿದ್ದು ಹೋಗುತ್ತೋ ಗೊತ್ತಿಲ್ಲ. ಬಿದ್ದು ಹೋದಾಗ ನಮಗೆ ಯಾರೋ ಕೊಡಬೇಕು ಅಂದರೆ ಚೆನ್ನಾಗಿದ್ದಾಗ ನಾವು ಯಾರಿಗೋ ಕೊಟ್ಟಿರಬೇಕು.
ಗೊತ್ತಿಲ್ಲ. ಹೌದೌದು, ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್.
ಹಾಗಾಗಿ ಅಂಥದ್ದೊಂದು ಬದುಕಿನ ಪರಿವರ್ತನೆ ಹಾದಿಯಲ್ಲಿದ್ದೀರಾ. ಏನು ಚೆನ್ನಾಗಿ ಬೆಳೀರಿ, ಒಳ್ಳೆಯದಾಗಲಿ, ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಳ್ಳಿ, ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ, ದೇವರು ಒಳ್ಳೇದು ಮಾಡಲಿ ನಿಮಗೆ. ಭಾಳ ಖುಷಿ ಆಯಿತು ನಿಮ್ಮ ಖುಷಿ ಸುದ್ದಿ. ಪಾಪ ನೀವು
ಇವತ್ತು ನಮ್ಮ ಅಪ್ಪ ಅಮ್ಮ ಎಷ್ಟ್ ಚೆನ್ನಾಗಿ ನನ್ನ ನೋಡ್ಕೊತಾ ಇದಾರೆ ಅಂದ್ರೆ, ಊಟ ಮಾಡ್ದ, ತಿಂಡಿ ಮಾಡ್ದ, ಬೆಳಗ್ಗೆ ಹೊತ್ತು ನಾನು 4 ಗಂಟೆಗೆ ಎದ್ದೋಗ್ಲಿ 5 ಗಂಟೆಗೆ ಎದ್ದೋಗ್ಲಿ ಕಾಫಿ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ
ಟೊಪ್ಪಿ ಹಾಕೊಂಡು ಹೋಗು, ಸಾಕ್ಸ್ ಹಾಕೊಂಡು ಹೋಗು, ಗ್ಲೌಸ್ ಹಾಕೊಂಡು ಹೋಗು.
<laughs> ವಾವ್,
ಯಾಕೆ ಅಂದ್ರೆ ಇವಾಗ ಕೋಲ್ಡ್ ಟೈಮ್ ಅಲ್ವಾ ಗುರುಗಳೇ, ಇದು ಇನ್ನ 3 ಸತಿ ಹೊಡೆಯುತ್ತಂತೆ ಇದು ಸ್ಟ್ರೋಕ್ ಅನ್ನೋದು.
ಚಳಿ ಚಳಿ ಚಳಿ. ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮ್ಮಮ್ಮ ಎಲ್ಲ ವಿಚಾರ ಮಾಡಿ ಇವತ್ತು ನಮ್ಮಮ್ಮ ನಾನು ಏನು ಅಂತ ನಮ್ಮಮ್ಮಂಗೆ ಗೊತ್ತಿರ್ಲಿಲ್ಲ. ಆಕ್ಚುಲಿ ನಾನೆಲ್ಲ ಬಿಟ್ಟು ಬಂದು ನಮ್ಮ ಮನೆ ಬಾಗ್ಲಿಗೆ ನಾನು ನಿಂತ್ಕೊಂಡಾಗ ಇವತ್ತು ನಾನು ಏನೇನ್ ಮಾಡಿದೀನಿ, ನಮ್ಮ ಮನೆಯವ್ರು ಅದನ್ನೆಲ್ಲ ತಿಳ್ಕೊಂಡು, ಓ ನನ್ನ ಮಗ ನನ್ನ ಮನೆಗೆ ಮಾಡ್ತಾವನೆ, ಬೇರೆ ಯಾರಿಗೂ ಮಾಡ್ತಿಲ್ಲ ಅನ್ನೋ ಲೆವೆಲ್ಗೆ ನಿಂತ್ಕೊಂಡು ಇವತ್ತು ನಮ್ಮಮ್ಮ ನಾನು 4 ಗಂಟೆಗೆ ಎದ್ದೋಗ್ಲಿ 5 ಗಂಟೆಗೆ ಎದ್ದೋಗ್ಲಿ ಕಾಫಿ ಮಾಡ್ಕೊಡ್ತಾರೆ. ಆಮೇಲೆ ನಾನು ಫ್ಯಾನ್ ಹಾಕೊಂಡೆ ನಾನು ಮಲಗಿದ್ರೆ ಕೋಲ್ಡ್ ಅಂದ್ಬಿಟ್ಟು ಅವರೇ ಬಂದು ಆಫ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ಇವತ್ತು ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದಾರೆ ಅಂದ್ರೆ, ಇವತ್ತು ನನ್ಗೆ ಯಾರು ಬೇಡ ಗುರುಗಳೇ, ನಮ್ಮ ಅಪ್ಪ ಅಮ್ಮ ನಾನು ಸಾಕಿರೋ ಪ್ರಾಣಿಗಳು ಇಷ್ಟಿದ್ರೆ ಸಾಕು ನನ್ಗೆ, ನನ್ನ ಜೀವನ ನಾನು ಹೆಂಗೋ ನಡ್ಸ್ಕೊಂಡ್ಬಿಡ್ತೀನಿ.
ಇದೇನಪ್ಪ ಜೀವನ, ನಮಗೆ ಯಾರು ಮುಖ್ಯ, ಯಾರು ನಿಜವಾಗಿಯೂ ನಮ್ಮನ್ನು ಕಾಳಜಿ ಮಾಡೋರು, ಇದನ್ನು ತಿಳ್ಕೊಳ್ಳೋದ್ರಲ್ಲೇ ಅರ್ಧ ಜೀವನ ಮುಗ್ದೋಗ್ಬಿಟ್ಟಿರುತ್ತೆ. ಪುಣ್ಯ ನಿಮಗೀಗಾದರೂ ಅರ್ಥ ಆಗಿದೆ. ಎಷ್ಟೋ ಜನಕ್ಕೆ ಸಾಯೋ ಹಾಸಿಗೆ ಕೊನೇ ಕ್ಷಣ ಬರೋವರೆಗೂ ಅದು ಅರ್ಥವೇ ಆಗಲ್ಲ ಅಲ್ವಾ?
ನಾನು ಇವತ್ತು ನಿಮ್ ಕಾರ್ಯಕ್ರಮದಲ್ಲಿ ಒಂದು ನಿಜವಾದ ಮಾತು ಹೇಳ್ತೀನಿ ಗುರುಗಳೇ, ಬೇಜಾರ್ ಮಾಡ್ಕೊಳಕ್ ಬಿಡಿ. ಎಲ್ಲಾರ್ಗು ಇದನ್ನ ತಿಳ್ಕೊಳ್ಳಿ ಅಂತ, ಯಾರ್ಯಾರು ಲೈವ್ ಅಲ್ಲಿ ಇದಾರೋ ಅವರೆಲ್ಲ ಒಂದ್ ಮಾತು ತಿಳ್ಕೊಳ್ಳಿ ಅಂತ ಒಂದು 2 ಲೈನ್ ಒಂದು 4 ಲೈನ್ ಹೇಳ್ಕೊಡ್ತೀನಿ ಗುರುಗಳೇ, ಬೇಜಾರ್ ಮಾಡ್ಕೊಳಕ್ ಹೋಗ್ಬಿಡಿ.
ಹ್ಞೂ
ಜೀವಿಸ್ತೀವಿ ಗುರುಗಳೇ. ಯಾವುದೇ ಗಂಡು ಮಕ್ಕಳಾಗಿ ದಯವಿಟ್ಟು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವೇನೇ ಸಂಪಾದನೆ ಮಾಡಿದ್ರು ಏನೇ ಮಾಡಿದ್ರು ನಿಮ್ಮ ಮನೆಯವ್ರಿಗೂ ನೋಡ್ಕೊಳ್ಳಿ, ನಿಮ್ಮನ್ನ ನಂಬಿಕೊಂಡು ಬರ್ತಾರಲ್ಲ ಅವ್ರನ್ನೂ ನೋಡ್ಕೊಳ್ಳಿ, ಇಬ್ಬರು ಚೆನ್ನಾಗಿರಿ. ಹೆಣ್ಮಕ್ಳಿಗೆ ಒಂದು ಹೇಳ್ತೀನಿ ಗುರುಗಳೇ, ಯಾವುದೇ ಕಾರಣಕ್ಕೂ ನೀವು ಪ್ರೀತಿ ಮದುವೆ ಆಗಿ ಏನೇ ಒಂದು ನೀವು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೂ ನಿಮ್ಮ ಯಜಮಾನರು ಜೀವನ ಚೆನ್ನಾಗಿದ್ರು ಅಂದ್ರೆ ಒಂದ್ ಟೈಮಲ್ಲಿ ಏನೇ ಆದ್ರೂ ಪ್ರಾಬ್ಲಮ್ಗಳಾಗ್ತದೆ, ಆ ಪ್ರಾಬ್ಲಮ್ ಅಲ್ಲಿ ನೀವಿಬ್ರು ನಡ್ಕೊಂಡು ಹೋಗ್ಬಿಟ್ರೆ ಜೀವನ ಚೆನ್ನಾಗಿರುತ್ತೆ. ಆಕ್ಚುಲಿ ಹೆಣ್ಮಕ್ಳಿಂದಾನೇ ಏನೇ ಹೆಚ್ಚು ಕಮ್ಮಿ ಆದ್ರೂ ಏನೇ ಪ್ರಾಬ್ಲಮ್ ಆದ್ರೂ ಗಂಡ್ ಮಕ್ಳಿಗೆ ಪ್ರಾಬ್ಲಮ್ ಬರ್ತದೆ. ಇಲ್ಲ ಗಂಡ್ ಮಕ್ಳೇನೇ ತಪ್ಪು ಮಾಡಿದ್ರು ಗಂಡ್ ಮಕ್ಳು ಸರಿ ಅಂತ ಹೇಳ್ತಲ್ಲ, ಹೆಣ್ಮಕ್ಳು ಸರಿ ಅಂತ ಹೇಳ್ತಾ ಇಲ್ಲ, ಇಬ್ರಿಂದಾನು ಪ್ರಾಬ್ಲಮ್ ಆಗುತ್ತೆ. ಅವ್ರವ್ರ ಜೀವನ ಅವ್ರ ಗಂಡ ಹೆಂಡತಿ ಇಬ್ರು ಪ್ರೀತಿಸ್ಕೊಂಡು ಜೀವನದಲ್ಲಿ ಹೋಗ್ಬಿಟ್ರೆ, ಈ ಯಾವಾಗ ಇವಾಗ ಹಳೇ ಕಾಲದಲ್ಲಿ ನಮ್ದು ಒಂದು 30 ವರ್ಷ ಆಯ್ತು, 25 ವರ್ಷ ಆಯ್ತು ಅಂದ್ರೆ ಒಂದು ಆನಿವರ್ಸರಿ ಮಾಡೋರು ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಅದು ಇವಾಗ ನಡೀತಾ ಇಲ್ಲ ಗುರುಗಳೇ. ಈ ಮ್ಯಾಕ್ಸಿಮಮ್ 15 ಇಂದ ಹಿಡಿದು ಯಾವ್ದು ನಡೀತಾ ಇಲ್ಲ ಗುರುಗಳೇ, ಅಲ್ವಾ ಗುರುಗಳೇ? ನಾನು ಹೇಳಿದ್ ನಿಜ ಅಲ್ವಾ?
ಹೌದು, ಎಲ್ಲ ಥರದ ಉದಾಹರಣೆಗಳು ಸಿಗ್ತಿದ್ದಾವೆ. ಬಟ್ ಸ್ವಲ್ಪ ಯಾಕೋ ಆಯಸ್ಸು ಕಡಿಮೆ ಆಗಿದೆ ಸಂಬಂಧಗಳಿಗೆ.
ಹೌದು ಹೌದು ಹೌದು, ಆಯುಸ್ ಕಮ್ಮಿ ಆಗಿದೆ.
ಅದಕ್ಕೆ ಕಾರಣಗಳು ನಾನಾ ರೀತಿ ಇದ್ದಾವೆ ನೋಡಿ. ನಮ್ಮಲ್ಲಿ ಮದುವೆ ವಾರ್ಷಿಕೋತ್ಸವ, ಇವಾಗೆಲ್ಲ ಸಿನಿಮಾಗಳು 3 ದಿನ ಓಡಿದ್ರೆ ಜಾಸ್ತಿ ಇನ್ನಂಗೆ, ಸಂಬಂಧಗಳು 3 ವರ್ಷ ಬದುಕಿದ್ರೆ ಜಾಸ್ತಿ ಇನ್ನಂಗೆ ಕಾಲ ಬಂದ್ಬಿಟ್ಟಿದೆ.
ಹೌದು ಹೌದು ಗುರುಗಳೇ,
ಸಿನಿಮಾಗಳಿಗೂ ಸಂಬಂಧಗಳಿಗೂ ವ್ಯತ್ಯಾಸ ಇಲ್ಲ.
ಅದನ್ನೇ ಯಾವ ಹೆಣ್ಮಕ್ಳು ಆ ತಪ್ಪು ಮಾಡಕ್ ಹೋಗ್ಬೇಡಿ, ಗಂಡ್ ಮಕ್ಳಾಗ್ಲಿ ಯಾರು ತಪ್ಪು ಮಾಡಕ್ ಹೋಗ್ಬೇಡಿ. ನಿಮ್ ಜೀವನದಲ್ಲಿ ನೀವಿಬ್ರು ಚೆನ್ನಾಗಿದ್ದಷ್ಟು ಜೀವನದಲ್ಲಿ ಇನ್ನೂ ಮುಂದಕ್ಕೆ ಚೆನ್ನಾಗಿರ್ತೀರ. ಕಷ್ಟ ಸುಖ ಅನ್ನೋದು ಇಬ್ರು ನೆನ್ಸ್ಕೊಂಡು ಇಬ್ರು ಜೊತೆಗೆ ಹೋದ್ರೆ ಮುಂದೆ ಅನ್ನೋದೊಂದು ಸುಖ ಇದ್ದೇ ಇರುತ್ತೆ ಅಲ್ವಾ ಗುರುಗಳೇ? ನಿಜ ಅಲ್ವಾ?
ಸತ್ಯ ಸತ್ಯ. ಆ ಸಂಕಷ್ಟದ ಕಷ್ಟದ ಗಂಡನ ದುರಂತದ ಕಷ್ಟದ ಸಂಕಷ್ಟದ ಸಮಯ ಬಂದಾಗ ಹೆಂಡತಿಯಾದವಳು ಸ್ವಲ್ಪ ಜೊತೆ ನಿಂತರೆ ಅದನ್ನು ಮೀರಿದ ಮೇಲೆ ಮತ್ತೆ ಸಂಬಂಧಗಳು ಗಟ್ಟಿ ಆಗ್ತವೆ. ಅಂದರೆ ಸಂಬಂಧ ಗಟ್ಟಿ ಆಗಬೇಕು ಅಂದರೆ ಕಷ್ಟವೇ ಬರಬೇಕು, ಬೇರೆ ದಾರಿ ಇಲ್ಲ. ಗಂಡನ ಕಷ್ಟ
ಹೌದೌದು, ಬೇರೆ ಏನು ಇದೇ ಇಲ್ಲ ಅಲ್ಲಿ.
ಹೌದು, ಯಾಕಂದರೆ ಕಷ್ಟಗಳು ಬಂದಷ್ಟು ಗಟ್ಟಿ ಆಗ್ತವೆ ಇದ್ದರೆ, ಇಲ್ಲ ಅಂದರೆ ಅಲ್ಲೇ ಮುರಿದು ಹೋಗ್ತವೆ.
ಹೌದು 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 ಗುರುಗಳೇ.
ಸೊ ಆ ಸಮಯದಲ್ಲಿ ಅಯ್ಯೋ ನಾನು ಬದುಕಬೇಕು ಅಂತ ಎಷ್ಟು ನಿಮ್ಮ ಕೈ ಗಟ್ಟಿ ಇರುತ್ತೋ ಇಬ್ಬರು ದಡ ಸೇರ್ತೀರ. ಕೈ ಸ್ವಲ್ಪ ನಿಮ್ಮ ಹಸ್ತಗಳು ಅಥವಾ ನಿಮ್ಮ ಬಿಗಿತಗಳು ಸ್ವಲ್ಪ ಲೂಸ್ ಆದವು ಅಥವಾ ಯಾಕೋ ಹಗುರಾದವು ಬಿಡಿಸ್ಕೊಂಡ್ರಿ ನೀವು ಅಂದರೆ ಒಬ್ಬೊಬ್ಬರು ಅಲೆಗಳಿಗೆ ಕೊಚ್ಕೊಂಡು ಹೋಗ್ಬಿಡ್ತೀರ, ನೀವೆಲ್ಲೋ ಅವರೆಲ್ಲೋ.
ಹೌದು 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 ಗುರುಗಳೇ, ಹೌದು.
ಹಾಗಾಗಿ ನೀವು ಕೊಚ್ಕೊಂಡು ದಡಕ್ಕಂತೂ ಹೋಗಲ್ಲ, ಅಲ್ಲಲ್ಲೇ ಓಡಾಡಿ ಅಲ್ಲಲ್ಲೇ ಬದುಕ್ತೀರ ದಡಕ್.
ಅಲ್ಲಲ್ಲೇ ಬದುಕ್ತಾರೆ, ಅಲ್ಲಲ್ಲೇ ಕಷ್ಟದಲ್ಲಿ ಸಿಗಾಕೊಳ್ತಾರೆ, ಅಲ್ಲಲ್ಲೇ ಇದ್ ಮಾಡ್ತಾರೆ. ಅವಾಗ ಏನ್ ಅನ್ಸುತ್ತೆ, ಓ ಇವ್ರ ಹತ್ರನೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಇಲ್ಲ ನಾನು ಅವಳ ಹತ್ರನೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅವಾಗ ಬುದ್ಧಿ ಕೆಟ್ಟದಾಗ ಬುದ್ಧಿ ಬರ್ತದೆ ಹೊರತು ಆ ಬುದ್ಧಿನ ಮೊದ್ಲೇ ಇಟ್ಕೊಂಡಿದ್ರೆ.
ಸತ್ಯ. ಈಗ ನೋಡಿ, ಇಬ್ಬರೂ ಈ ಸಂಸಾರವೆಂಬ ಸಾಗರದಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದೀರಾ, ಕಷ್ಟ ಸುಖದ ನಡುವೆ ಹೋಗ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ. ಅವಾಗ ಎಲ್ಲೋ ಗಂಡನ ಕಡೆ ಯಾಕೋ ಪಾತಾಳ ಸಿಕ್ಬಿಡ್ತು, ಯಾಕೋ ಯಾವುದೋ ಒಂದು ಸುಳಿ ಸಿಕ್ಬಿಡ್ತು, ಗಂಡ ಮುಳುಗ್ತಾವನೆ ಅಂದಾಗ ಹೆಂಡತಿ ಹಿಡ್ದು ಎಳಿಬೋದು, ಹೆಂಡತಿ ಮುಳುಗ್ತಾವಳೆ ಅಂದರೆ ಗಂಡ ಹಿಡ್ದು ಎಳಿಬೋದು.
ಹೌದು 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 ಹೌದು
ಅಂದರೆ ಇದ್ದರು ಕೈ ಹಿಡ್ಕೊಂಡು ಇದ್ದರೆ, ಇಲ್ಲ ಅಂದರೆ ಅಲೆಗಳು ಹೆಂಗೆ ಕರ್ಕೊಂಡು ಹೋಯ್ತವೋ ಹಂಗೆ ಹೋಯ್ತಾ ಇರಬೇಕು.
ಹೌದು ಅಷ್ಟೇ ಗುರುಗಳೇ ಜೀವನ.
ಅಂದರೆ ಒಂಟಿ ಜೀವನಕ್ಕೂ ಒಂದು ಕೈ ಜೊತೆಗಿದ್ದಕ್ಕೂ ಇದು ವ್ಯತ್ಯಾಸ. ಸೊ ಜೊತೆ ಇದ್ದರೆ ನಿಮ್ಮನ್ನು ಸುಳಿಗಳಲ್ಲಿ ಸಿಲುಕೋಕೆ, ಇವ್ರು ಬಿದ್ದರೆ ಅಂದರೆ ಅವ್ರು ಎಳಿತಾರೆ, ಅವ್ರು ಬಿದ್ದರೆ ಅಂದರೆ ಇವ್ರು ಎಳಿತಾರೆ.
ಹೌದು ಗುರುಗಳೇ,
ನೀವು ಸಡ್ಲ ಮಾಡ್ಕೊಂಬಿಟ್ಟು ಸಡಿಲ ಮಾಡ್ಕೊಂಬಿಟ್ಟು ನಾನು ಒಬ್ಬನೇ ಈಗ ನನಗೆ ಯಾರು ಬೇಡ ಅಂದರೆ ಅಲ್ಲೆಲ್ಲೋ ಸುಳಿ ಬರುತ್ತೆ, ಅನ್ಯಾಯವಾಗಿ ಹೋಯ್ತೀರ ಆತಗೆ.
ಹೌದು ಹೌದು ಹೌದು. ಅದಕ್ಕೆ ಮುಂದಕ್ಕೆ ಅವರು ಒಂದು ಬುದ್ಧಿ ಕಲಿತಾರೆ ಗುರುಗಳೇ, ಅದು ಕಲಿತಾರೆ.
ಅವಶ್ಯವಾಗಿ
ಭಗವಂತ ಯಾರೇನೇ ಮಾಡಿದ್ರು ನನ್ ಕರ್ಮ.
ಅದೇ ಹೇಳ್ತಾರಲ್ಲ, ನಮ್ಮ ಉಪೇಂದ್ರ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಬುದ್ಧಿ ಬರುತ್ತೆ ಆದರೆ ಕಾಲ ಬರಲ್ಲ ಮತ್ತೆ.
ಹೌದೌದು, ನಮ್ ಬಾತ್ ಗುರುಗಳೇ ಅವರು.
ಅಯ್ಯೋ ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಬುದ್ಧಿ ಬರುತ್ತೆ, ಕಾಲ ಮೀರಿ ಹೋಗ್ಬಿಟ್ಟಿರುತ್ತೆ.
ಹೌದೌದು ಹೌದೌದು
ಹಂಗೆ.
ಗುರುಗಳೇ, ಒಂದೇ ನಿಮಿಷ ಗುರುಗಳೇ, ಬೇರೆ ಯಾರೋ ಪಾಪ ಅವರು ಕಷ್ಟದಲ್ಲಿ ಇರ್ತಾರೆ, ಅವರು ನಿಮ್ ಜೊತೆ ಮಾತಾಡ್ಬೇಕು ಅಂತ ಇರ್ತಾರೆ. ನಾನು ಲಾಸ್ಟ್ ಇನ್ನು ಎರಡೇ ಲೈನ್ ಇದೆ, ಅದು ನಾನು ಹೇಳಿ ಮುಗಿಸ್ಬಿಡ್ತೀನಿ. ಆಕ್ಚುಲಿ ಇದನ್ನ ನಾನು ಬುಕ್ ಮಾಡಿರೋ ಕಾರಣ ನಾನು ಯಾರಿಗೂ ನಮ್ಮ ಮನೆಯವ್ರ ಸಹಿತ ಹೇಳಿಲ್ಲ, ನನ್ನ ತಂಗಿ, ನಮ್ಮ ಭಾವ, ನನ್ನ ಅಪ್ಪ ಅಮ್ಮ ಯಾರಿಗೂ ಹೇಳಿಲ್ಲ ಗುರುಗಳೇ. ನಿಮ್ಮೊಬ್ರಿಗೆ ಹೇಳ್ತಾ ಇದ್ದೀನಿ. ನಿಮ್ಮ ಕಾರ್ಯಕ್ರಮದಿಂದ ನಾನು ಉದ್ಧಾರ ಆಗಿದ್ದೀನಿ, ನನ್ನ ಲೈಫಲ್ಲಿ ನಾನು ಚೆನ್ನಾಗಿದ್ದೀನಿ. ಕುಡಿಯೋದು ಸೇದೋದು ಎಲ್ಲ ಬಿಟ್ಟು ನಾನು ನನ್ನ ಮನೆ, ನಮ್ಮಪ್ಪ ಅಮ್ಮ, ನನ್ನ ಪ್ರಾಣಿಗಳು ಅಂತ ಬಿಟ್ಟು ನಾನು ಸಂಪಾದನೆ ಮಾಡಿರೋದ್ರ ಇದರಲ್ಲಿ 3 ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದೀನಿ ಗುರುಗಳೇ. 2 ಲಕ್ಷ ರೂಪಾಯಿ ನನ್ನ ಗಾಡಿಗೆ ಅಂತಾನೆ ಡೌನ್ ಪೇಮೆಂಟ್ ಕಟ್ಟಿದ್ದೀನಿ. ಆಮೇಲೆ ಇನ್ನೂ 1 ಲಕ್ಷ ರೂಪಾಯಿ ಆಲ್ಟ್ರೇಷನ್ಗೆ ಅಂತಾನೆ ಮಡಗಿದ್ದೀನಿ. ಅದನ್ನ ಆಲ್ಟ್ರೇಷನ್ ಮಾಡಿ ನಿಮ್ಮ ಆಮೇಲೆ ಇನ್ನೂ ಒಂದು ಹೇಳಕ್ ಬಂದೆ, ಯೋಗೇಶ್ ಅವ್ರದ್ದು ಇವ್ರದ್ದು ಆಶ್ರಮಕ್ಕೆ ನಾನು ಇದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ನಿಮ್ಮ ಆಶ್ರಮಕ್ಕೂ ನಾನು ಏನೋ ಒಂದು ಮಾಡ್ಕೊಡ್ತೀನಿ ಗುರುಗಳೇ, ನನ್ನ ಕೈಯಲ್ಲಾದಷ್ಟು ನಾನು ಮಾಡ್ಕೊಡ್ತೀನಿ.
ಸಂತೋಷ. ಅಯ್ಯೋ, ನಾವು ಯಾವ ವಯಸ್ಸಾದವ್ರನ್ನೂ ಸಾಕ್ತಿಲ್ಲ ಸಾ. ದೇವ್ರ ದಯೆ ನಿಮಗಿನ್ನೂ ನಮ್ಮ ಹತ್ರ
ಏನಿಲ್ಲ, ನಿಮ್ಮಿಂದ ನಾನು ಉದ್ಧಾರ ಆದ್ನಲ್ಲ ನಮ್ಮ
ಏನೂ ಇಲ್ಲ. ಅದು ನಿಮ್ಮ ದೊಡ್ಡ ಗುಣ. ಆಶ್ರಮಕ್ಕೆ ಕೊಡಿ, ಅವರು ಪಾಪ 150 ಜನ ಸಾಕ್ತಿದ್ದಾರೆ ನೋಡಿ, ನಿಮ್ಮಂಥವ್ರು ದೊಡ್ಡ ಗುಣ, ಅದರಿಂದಲೇ ಆಶ್ರಮಗಳು ನಡೀತಾವವು ಪಾಪ. ನಮ್ಮದೇನಿಲ್ಲ, ನಾಲ್ಕು ಒಳ್ಳೆ ಮಾತು ಹೇಳೋ ಯೋಗ್ಯತೆ ನಮ್ಗೆ ಕೊಟ್ಟಿದ್ದಾನೆ ಸರ್. ಬಟ್ ನಿಮ್ಮ ದೊಡ್ಡ ಗುಣ. ಬನ್ನಿ ಕೂತ್ಕೊಳ್ಳಿ, ಮಾತಾಡೋಣ.
ಗುರುಗಳೇ, ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಬೇಜಾರೇ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ ವಯಸ್ಸಲ್ಲಿ ನಾನು ದೊಡ್ಡವನಾಗಿರ್ಬೋದು ಚಿಕ್ಕವನಾಗಿರ್ಬೋದು ನನ್ಗೆ ಗೊತ್ತಿಲ್ಲ, ಆದ್ರೆ ಭಗವಂತ ನಿಮ್ಗೆ ಈ ತರ ಬೇರೆಯವ್ರನ್ನ ಕಷ್ಟ ಕೇಳಿ ನಿಮ್ನ ಬೇರೆಯವ್ರಿಗೆ ಉತ್ತರ ಕೊಟ್ಟು ಅವ್ರ ಜೀವನ ಉದ್ಧಾರ ಮಾಡೋದಿದೆಯಲ್ಲ, ಭಗವಂತ ನಿಮ್ನೆಲ್ಲೇ ಮಡಗಿರ್ಲಿ, ಚೆನ್ನಾಗ್ ಮಡಗಿರ್ಲಿ. ಆ ರಾಘವೇಂದ್ರ ಸ್ವಾಮಿ ನಿಮ್ಮನ್ನ ಚೆನ್ನಾಗ್ ಮಡಗಿರ್ಲಿ, ಹರೇ ಕೃಷ್ಣ ಹರೇ ರಾಮ್ ನಿಮ್ನ ಚೆನ್ನಾಗ್ ಮಡಗಿರ್ಲಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿನ ಇವತ್ತು.
ಹೌದು ಹೌದು ಹೌದು.
ಅವತ್ತು ನಾನು ಫಸ್ಟ್ ಫೋನ್ ಮಾಡಿದಾಗ ಫಸ್ಟ್ ಕರೆ ನಂದೇ ಆಗಿತ್ತು. ಇವತ್ತು ನಾನು ಫೋನ್ ಮಾಡಿದಾಗ ಫಸ್ಟ್ ಕರೆ ನಂದೇ ಆಗಿತ್ತು.
ನಾನು ಗಮನಿಸಿದ್ದೀನಿ, ನೀವು ಮಾಡಿದಾಗೆಲ್ಲ ಸಿಕ್ಬಿಟ್ಟಿದೆ ನಿಮಗೆ.
ಇವತ್ತಿಂದ ನಾನು ಖುಷಿ. ದೇವ್ರಾಣೆ ಊರುಗಳೇ, ಅದ್ ಏನ್ ನಾನು ಪುಣ್ಯ ಮಾಡಿದೀನಿ ಅಂತ ಗೊತ್ತಿಲ್ಲ ನಿಮ್ಗೆ. ಅವತ್ತಿಂದ ನಾನು ಫೋನ್ ಮಾಡಿದಾಗಿಂದ ನನ್ನ ಜೀವನದಲ್ಲಿ ನಾನು ಚೆನ್ನಾಗಿದ್ದೀನಿ. ಕಷ್ಟ ಸುಖನೋ, ನಾನು ಡೈಲಿ 3,000 ಸಂಪಾದನೆ ಮಾಡ್ತೀನೋ 4,000 ಸಂಪಾದನೆ ಮಾಡ್ತಾ ಇದೀನೋ, ನಿಯತ್ತಾಗಿ ನಾನು ಸಂಪಾದನೆ ಮಾಡ್ತಾ ಇದೀನಿ ಗುರುಗಳೇ.
ಬೆಳಗ್ಗೆ 4 ಗಂಟೆಗೆ ಎತ್ತಿನ ಗಾಡಿ, ಸಾಯಂಕಾಲ 8:30 9 ಗಂಟೆಗೆ ಬರ್ತೀನಿ.
Very good, very good,
ಮನೆಗೆ ಬಂದರೆ ಊಟ ಹಾಕ್ತಾರೆ. ಊಟ ಹಾಕ್ಬಿಟ್ಟು ಇರೋ ಬರೋ ಪ್ರಾಣಿಗಳನ್ನೆಲ್ಲ ಅವ್ರನ್ನೆಲ್ಲ ಆಟ ಆಡ್ಸ್ಕೊಂಡ್ ಬಂದು ಮೀನಿಗೆಲ್ಲ ಊಟ ಹಾಕ್ಬಿಟ್ಟು ಆರಾಮಾಗಿ ರಾತ್ರಿ 10:30 11 ಗಂಟೆಗೆ ಹೋಗಿ ಮನೆಗೆ ಹೋಗ್ತೀನಿ.
super super.
ಮೊಬೈಲ್ ನೋಡಿಕೊಂಡು ಆ ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಮಡಗ್ಬಿಡ್ತೀನಿ. ಸ್ವಿಚ್ ಆಫ್ ಮಾಡಿ ಮಡಗ್ಬಿಟ್ಟು ಬೆಳಗ್ಗೆ ಎದ್ದು ತಿರ್ಗಾ 4 ಗಂಟೆಗೆ ರಿಟರ್ನ್ ಸ್ನಾನ ಮಾಡ್ಕೊಂಡ ದೇವ್ರಿಗೊಂದು ಕೈ ಮುಗ್ದ, ಪಾ ಭಗವಂತ ಧರ್ಮ ಕರ್ಮ ಎಲ್ಲ ನಿಂದೆಪ್ಪ, ಏನೇ ಇದ್ರು ನಾನು ಮುಂದೆ ನೋಡ್ಸ್ಕೊಂಡು ಹೋಗ್ತಾರೋ, ನಾನು ನಿನ್ನ ಹಿಂದೆ ಇರ್ತೀನಿ ಅಷ್ಟೇ ಗುರುಗಳೇ. ನಾನು ಕೇಳ್ಕೊಳ್ಳೋದು ಬೇರೆ ಇನ್ನೇನು ಕೇಳ್ಕೊತಿಲ್ಲ,
ಎಲ್ಲವನ್ನ ನನಗೆ ಬಿಟ್ಟು ಬಿಡಿ, ಅವನು ನೋಡ್ಕೊಳ್ತಾನೆ.
ಅಷ್ಟೇ ಗುರುಗಳೇ, ನಾನು ಬೇರೆ ಇನ್ನೇನು ಕೇಳ್ತಾ ಇಲ್ಲ.
ಆಯಿತು, ಅಲ್ಲಿಂದ ಕೈ ಹಿಡಿದು ನಡೆಸಿದ್ದಾನೆ, ಮುಂದೆಯೂ ನಡೆಸ್ತಾನೆ.
ಹೌದು ರಾಘವೇಂದ್ರ ಸ್ವಾಮಿಗಳೇ, ಇವತ್ತು ಜೀವನದಲ್ಲಿ ನಾನು ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಗುರುಗಳೇ.
ಶುಭವಾಗಲಿ.
ನಾನು ರಾಘವೇಂದ್ರ ಸ್ವಾಮಿಗಳೇ ಅಂತ ಕರಿಬಾರ್ದಂತೆ, ಪರಿಮಳಾಚಾರ್ಯರೇ ಅಂತ ಕೂಗ್ಬೇಕಂತೆ ದೇವ್ರನ್ನ.
ಹ್ಞೂ ಹ್ಞೂ
ರಾಘವೇಂದ್ರ ಸ್ವಾಮಿನ ಪರಿಮಳಾಚಾರ್ಯರೇ ಅಂತ ಕೂಗಿದ್ರೆ ಅದು ದೇವ್ರಿಗೆ ಖುಷಿ ಆಗುತ್ತಂತೆ.
ಹ್ಞೂ.
ಅದನ್ನ ನಾನು ಏನ್ ಹೇಳ್ತೀನೋ ಅದನ್ನ ಭಗವಂತ ನಾನು ಇವತ್ತು ಲೈಫಲ್ಲಿ ನಾನು ಚೆನ್ನಾಗಿ ಮಡಗಿದ್ದಾರೆ. ದೇವ್ರಾಣೆಗೂ ಎಲ್ಲಾ ದೇವ್ರಿಗೂ ನಾನು ಚಿರಋಣಿ. ಇವತ್ತು ನನ್ನ ಲೈಫಲ್ಲಿ ನಾನು ಹೆಂಗಿದ್ದೀನಿ ಅಂದ್ರೆ ಫ್ರೀ ಬರ್ಡ್ ತರ ಆಡಾಡ್ಕೊಂಡು ನಮ್ಮ ಅಪ್ಪ ಅಮ್ಮನ ನೋಡ್ಕೊಂಡು ನೆಮ್ಮದಿಯಾಗಿದ್ದೀನಿ ಗುರುಗಳೇ.
<laughs> ಭಾಳ ಸಂತೋಷ ನೋಡಿ, ನಿಮ್ಮನ್ನು ನೋಡಿದ್ರೆ ಭಾಳ, ಅಂದರೆ ನನಗೆ ಇನ್ನೂ ನೆನಪಿದೆ ನೀವು ಫಸ್ಟ್ ಬಂದ ರೀತಿಗೂ ಈಗಿರೋ ರೀತಿಗೂ. ದೇವ್ರ ದಯೆ, ನಿಮ್ಮ ಸದ್ಗುಣ ನಿಮ್ಮನ್ನು ಕಾಪಾಡಿದ್ದಾವೆ. ಎಲ್ಲೂ ಕೆಟ್ಟ ಸ್ನೇಹಿತರನ್ನು ಮತ್ತೆ ಹತ್ರ ಕರ್ಕೊಳ್ಳದೆ, ಕೆಟ್ಟ ಸಂಪರ್ಕಕ್ಕೆ ಹೋಗದೆ ಜೀವನ ಕಾಪಾಡ್ಕೊಳ್ಳಿ. ಜೀವನ ಚೆನ್ನಾಗಿರಲಿ. ಕರೆ ಮಾಡ್ತಾಯಿರಿ, ಮಾತಾಡ್ತಾಯಿರಿ, ಸಂಪರ್ಕ ಹೇಗೆ ಇರಲಿ.
ನಿಮ್ಮ ಆಶ್ರಮಕ್ಕೆ ಬಂದು ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನ ನಾನು ನಿಮಗೆ ಫೋನ್ ಮಾಡಿ ನಾನು ಮೊದಲೇ ಕೇಳ್ಕೊತೀನಿ.
ದೇವ್ರು ನಿಮ್ಮನ್ನು ಚೆನ್ನಾಗಿರಲಿ. <laughs>
ನಿಮ್ಗೆ ಏನು ಆಶ್ರಮ ಕಟ್ಟೋದಕ್ಕೆ ಏನು ಬೇಕಾಗುತ್ತೆ ಅಂತ ಅದನ್ನ ಹೇಳಿ ನಾನು ಅದನ್ನ ಮಾಡ್ಕೊಡ್ತೀನಿ. ಆದರೆ ನನ್ ಯಾವುದೇ ಕಾರಣಕ್ಕೂ ನಂದೊಂದು ಫೋಟೋನೂ ಬೇಡ, ನಂದೊಂದು ವೀಡಿಯೋನೂ ಬೇಡ ಗುರುಗಳೇ. ಯೋಗೇಶ್ ಆಶ್ರಮ ಅವ್ರಿಗೂ ಹೇಳ್ಬಿಟ್ಟಿದ್ದೀನಿ, ನಂದು ಒಂದು ಫೋಟೋನೂ ಬೇಡ, ಒಂದು ವೀಡಿಯೋನೂ ಬೇಡ ಸರ್, ನಿಮ್ಗೆ ಏನು ಬೇಕೋ ನನ್ನ ಕೈಯಿಂದ ನಾನು ಕೊಟ್ಬಿಡ್ತೀನಿ.
ಆಗಲಿ,
ಬೇಕಾದ್ರೆ ಇನ್ನೂ ಬೇಕಾದ್ರೆ ಹೇಳಿ ನಾನು ಕೊಡ್ತೀನಿ, ಬೇಕಾದ್ರೆ ನಂದು ಯಾವುದೇ ಒಂದು ಫೋಟೋ ನನ್ನ ವೀಡಿಯೋ ನಿಮ್ಗೆ ಬೇಕಾಗಿಲ್ಲ ಸರ್ ಅಂತಲೇ ಹೇಳ್ತೀನಿ ಸರ್.
ಶುಭವಾಗಲಿ. ನೀವು ಚೆನ್ನಾಗಿದ್ದರೆ ಹಾಗಂತ ಧರ್ಮ ಕಾರ್ಯಗಳಿಗೆ ನೀವು ಕೊಡ್ತೀರಿ. ದೇವರು ಮೊದಲು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ, ನಿಮ್ಮ ತಾಯಿ ತಂದೆಗೆ ಇನ್ನೂ ಆರೋಗ್ಯ ಕೊಡಲಿ. ನಿಮ್ಮ ಜೊತೆ 4 ದಿನ ಚೆನ್ನಾಗಿರುವ ಭಾಗ್ಯ ಅವ್ರದ್ದು ಆಗಲಿ, ಅವ್ರ ಜೊತೆ ಚೆನ್ನಾಗಿರುವ ಭಾಗ್ಯ ನಿಮ್ಮದು ಆಗಲಿ. ದೇವರು ಕಾಪಾಡ್ತಾನೆ. ಶುಭವಾಗಲಿ. ಹರೇ ಕೃಷ್ಣ.
Thank you ಗುರುಗಳೇ, ನೆಮ್ಮದಿಯಾಗಿರ್ತೀನಿ ಇನ್ಮೇಲೆ.
<laughs>
ನಿಮ್ಮ ಆಶ್ರಮಕ್ಕೆ ಬರಬೇಕಾದ್ರೆ ನಾನು ಇದೇ ನಂಬರಿಂದ ನಾನು ನಿಮ್ಗೊಂದು ಫೋನ್ ಮಾಡ್ತೀನಿ. ದಯವಿಟ್ಟು ಆ ಕಾಲಲ್ಲಿ ಒಂದು ರಿಸೀವ್ ಮಾಡಿಕೊಂಡು ನನ್ನನ್ನು ಅದೇನು ಬೇಕು ಅಂತ ನೀವು ಕೇಳ್ಕೊಂಡು ಇದು ಮಾಡ್ಕೊಳ್ಳಿ ಗುರುಗಳೇ. Thank you ಗುರುಗಳೇ, ಅಷ್ಟೇ.
ಆಗಲಿ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಶುಭವಾಗಲಿ. ಗೋವಿಂದ. <clears throat> ನೋಡಿ, ಅದು ಅವ್ರ ದೊಡ್ಡ ಗುಣ. ಸ್ವೀಕರಿಸಲಿಕ್ಕೆ ನಾನು ಅಂಥದ್ದು ಏನೂ ಮಾಡ್ತಾ ಇಲ್ಲ ದೊಡ್ಡ ಕೆಲಸ. ಅದಿರಲಿ ನೋಡಿ, ನೀವು ಬಹಳ ಹಿಂದೆಯಿಂದ ಕಾರ್ಯಕ್ರಮವನ್ನು ನೋಡ್ತಿರೋರಾಗಿ ಇವ್ರ ಕತೆ ನಿಮಗೆ ಗೊತ್ತಿರುತ್ತೆ. ನೀವು ಸ್ವಲ್ಪ ಗಮನಿಸಿದ್ರೆ ಹೆಂಡತಿ ಮೋಸ ಮಾಡ್ತಾರೆ, ಸ್ನೇಹಿತರೆಲ್ಲ ಮೋಸ ಮಾಡ್ತಾರೆ, ಜೊತೆಗಿದ್ದವರೇ ಬೆನ್ನಿಗೆ ಚೂರಿ ಹಾಕ್ತಾರೆ. ಆಕೆಗೋಸ್ಕರ ಅಪ್ಪ ಅಮ್ಮನಿಂದಲೂ ಇವರು ಅಪ್ಪ ಅಮ್ಮನ್ನೂ ಬೇಡ ಅಂತಲೂ ಏನೋ ಒಂದಷ್ಟು ಎಡವಟ್ಟು ಮಾಡ್ಕೊಂಡು ಅಪ್ಪ ಅಮ್ಮನಿಂದಲೂ ದೂರ ಆಗಿರ್ತಾರೆ. ಎಲ್ಲ ಬಿಟ್ಟು ಹೋದ ಮೇಲೆ ಈಗ ಮತ್ತೆ ಅಪ್ಪ ಅಮ್ಮನೇ ನೋಡ್ಕೊಳ್ತಿದ್ದಾರೆ. ಇರಲಿ, ಅಂದರೆ ನನಗನ್ಸೋದು ಈ ಪರಿವರ್ತನೆಯ ನಡುವೆ ತುಂಬ ದುಃಖಪಟ್ಟರು, ಕಣ್ಣೀರು ಹಾಕಿದ್ರು, ಕತ್ಲೆ ಕೋಣೆ. ನಾನು ತುಂಬ ಪ್ರಯತ್ನ ಪಟ್ಟಿದ್ದೀನಿ ಅವರನ್ನು ಸ್ವಲ್ಪ ಒಂದು ಭರವಸೆ ತುಂಬಲಿಕ್ಕೆ ನನ್ನ ಶಕ್ತಿಯಲ್ಲಿ. ಆದರೆ ನನ್ನಿಂದ ಅಂತ ನಾನು ಹೇಳಲ್ಲ. ಈಗ ಅವರು ನೋಡಿ ಪರಿವರ್ತನೆ ಆಗಿದ್ದಾರೆ. ಅದಕ್ಕೆ ಹೇಳ್ತೀನಿ, ಜೀವ ಉಳಿಸ್ಕೊಳ್ಳಿ, ಪ್ರಾಣ ತಕ್ಕೊಳ್ಳೋಕೆ ಹೋಗಬೇಡಿ. ಏನೋ ಒಂದು ಒಳ್ಳೇದಾಗುತ್ತೆ, ಒಳ್ಳೆ ಕಾಲ ಬರುತ್ತೆ, ನಿಮಗೂ ಏನೋ ಒಳ್ಳೇದಾಗುತ್ತೆ ಅಲ್ವಾ? ದೇವ್ರ ದಯೆಯಿಂದ ಅವ್ರ ತಂದೆ ತಾಯಿ ಜೊತೆ ಚೆನ್ನಾಗಿದ್ದಾರೆ, ಚೆನ್ನಾಗಿರಿ. ಆಶ್ರಮಕ್ಕೆ ಸಹಾಯ ಮಾಡ್ತೀನಿ ಅಂದ್ರಿ, ಜನಸ್ನೇಹಿ ಮಾಡಿ, ಅವ್ರು ಒಳ್ಳೆ ಕೆಲಸ ಮಾಡ್ತವ್ರೆ ಅಲ್ವಾ? ನಮ್ಮಿಂದ ಶಕ್ತಿ ಇದ್ದರೆ ನಾಲ್ಕು ಕಾಸು ಕೊಡಬೇಕು, ನಾಲ್ಕು ಒಳ್ಳೇದು ಮಾಡಬೇಕು, ಆಯಿತಾ? ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿ ಭಾಳ ಖುಷಿ ಆಯಿತು. ದೇವರು ನಿಮ್ಮನ್ನು ಇನ್ನೂ ಚೆನ್ನಾಗಿಡಲಿ, ಶುಭವಾಗಲಿ.